ಮುಂದೆ ನಾವು ರೈತರು ಬದುಕೋದು ಕಷ್ಟ.
ಹಾಂ.
ಅದಕ್ಕಾಗಿ ನಾವೇನು ಮಾಡಿದೆವು, ಒಂದು ಇದು ಲಾಂಗ್ ಟರ್ಮ್ ರೀ. ಇದು ಒಂದು ವರ್ಷ ಹಚ್ಚಿ ಒಂದು ಸಾರಿ ಹಚ್ಚಿದೇವು ಅಂದ್ರೆ ರೀ ಸುಮಾರು 50 ವರ್ಷ ನಡೀತದೆ ರೀ ಟ್ಯಾಂಕ್ ರೀ.
ಹ್ಞೂ ಹ್ಞೂ ಹ್ಞೂ. 50 ವರ್ಷ ಆರಾಮ್ ಬರುತ್ತೆ ರೀ.
ಹಾಂ ರೀ. ಈಗ ಬರ್ತಾ ಬರ್ತಾ ಒಂದು 100 ವೆರೈಟಿ ತನಕ ನಾವು ಇಲ್ಲಿ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಟೀನಿ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ, ಇವಾಗ ರೀ ಇದು ಮತ್ತೆ ಒಂದು 70-75 ಸಾವಿರ ರೂಪಾಯಿ ನನಗೆ ನುಗ್ಗಿದ್ದು ಬಂದದ ರೀ. ನಾ ಫಸ್ಟ್ ಅಲ್ರಿ ಅಷ್ಟು.
ಈ ಮಿಶ್ರ ಬೇಸಾಯ ಈ ಇಲ್ಲಿವರೆಗೆ ನೀವು ತೊಗೊಂಡ್ರೆ ಲಾಭ ಏನು ಸರ್?
ನಮ್ಗೆ ನೋಡ್ರಿ ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ ಭೀ ಒಂದು ಸುಮಾರು ಒಂದು 1.5 ಲಕ್ಷ ಅಂತೂ ನಮ್ಗೆ ಇದ್ರಾಗ ಬರ್ತದೆ ಸರ್.
ಮಿಶ್ರ ಬೆಳೆಯಿಂದ ಸರ್?
ಹಾಂ, ಇದು ಒಂದು 2 ಎಕರೆದಾಗ ರೀ.
2 ಎಕರೆಗೆ 1.5 ಲಕ್ಷ ರೀ.
ಹಾಂ, ಅಷ್ಟಂತೂ ಮಿನಿಮಮ್ ನಮಗೆ ಬರ್ತದೆ.
ಸರ್, ಈಗ ತೆಂಗು ಎಷ್ಟು ವರ್ಷ ಆಯ್ತು ಸರ್ ಹಚ್ಚಿ ಈಗ?
ಈಗ ಇದು ಟೆಂಗ್ ನೋಡ್ರಿ, ಹೋದ ಜೂನ್ಗೆ ಹಚ್ಚಿದ್ದೀನಿ ರೀ ಇದು ರೀ.
ಓ ಜೂನ್ ರೀ.
ಹಾಂ ರೀ.
ಹಾಂ ಹಾಂ.
ಹಾಂ, ಈಗ ಅದೇ ಅಂದ್ರೆ ಈಗ ಎರಡನೇದು ಅಂದ್ರೆ ಎರಡನೇ ವರ್ಷ ಸ್ಟಾರ್ಟ್ ರೀ.
ಹಾಂ ಹಾಂ ಹಾಂ.
ಹೋದ ಜೂನ್ಗೆ ಅಂದ್ರೆ ಅದಕ್ಕೆ ಹಿಂದಿನ ಸಾರಿ ಹಚ್ಚಿದ್ದೀನಿ ರೀ. ಸ್ವಲ್ಪ ಫೇಲ್ ಆದವು ನಮ್ಮ.
ಹ್ಞೂ
ಫೇಲ್ ಯಾಕಾದವು ಅಂದ್ರೆ ಇದ್ರಾಗ ನಾನು ಕಬ್ಬು ಹಚ್ಚಿದ್ದೀನಿ ರೀ ಮೊದಲ, ಮಿಶ್ರ ಬೇಸಾಯ ಕಬ್ಬು.
ಹ್ಞೂ ಹ್ಞೂ ಹ್ಞೂ.
ಕಬ್ಬು ಹಚ್ಚಿದಕ್ಕೆ ಏನಾಯ್ತು, ನೆರಳು ಬಿದ್ದು ಒಂದೊಂದು ನೆರಳು ಬಿದ್ದು ಹೋದವು. ಈಗ ಇದು 2 ವರ್ಷದ ಜೂನ್ದ ಅದ ರೀ ಇದು ರೀ.
2 ವರ್ಷದ ರೀ ಇದು.
ಇದು ಮತ್ತೆ ಇವು ತೋರ್ಸೋಣ ಬರ್ರಿ.
ಹಾಂ ಹಾಂ.
ಹಾಂ ರೀ, ಇಲ್ಲಿ ಬನ್ನಿರಿ.
ಈಗ ವರ್ಷಕ್ಕೆ ಎಷ್ಟು ಕ್ರಾಪ್ ತಗೋತೀರಿ ಇದ್ರಾಗ?
ಟೋಟಲ್ ಅಂದ್ರೆ ಇದು ಒಂದು ವರ್ಷದ ಗಿಡ ಅದ ರೀ.
ಹಾಂ, ಇದು ಒಂದು ವರ್ಷದ ರೀ ಇದು.
ಹಾಂ ರೀ.
ಹಾಂ ಹಾಂ ಹಾಂ.
ಈಗ ಇದೇನದಲ್ರಿ, ಇದು 2 ವರ್ಷದಿಂದ ಅದ ರೀ.
ಹ್ಞೂ ಹ್ಞೂ.
ಅಂದ್ರೆ ಹಚ್ಚಿ 2 ವರ್ಷ ಆಯ್ತು ರೀ ಈಗ ಇದು.
ಹಾಂ ಹಾಂ ರೀ.
ಅಂದ್ರೆ ನಾವು ನಡು ಅಂತರ ಬೇಸಾಯ ಏನು ಮಾಡಿದೆವು ಅಂದ್ರೆ ಕಬ್ಬು ಹಚ್ಚಿದೇವ್ರಿ, ಕಬ್ಬಿನಾಗ ಹಚ್ಚದನ್ರಿ.
ಹಾಂ ಹಾಂ ಹಾಂ.
ಕಬ್ಬಿನಾಗ ಹಚ್ಚಿದಾಗ ಏನಾಯ್ತು, ಅದು ನೆರಳು ಬಿದ್ದು ಒಂದೊಂದು ಫೇಲ್ ಆದವು ಸರ್.
ಹ್ಞೂ ಹ್ಞೂ. ಹಾಂ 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 ಸರ್.
ಫೇಲ್ ಆಗಿದ್ದಕ್ಕೆ ಮತ್ತೆ ಆಮೇಲೆ ಹಚ್ಬೇಕಾಯ್ತು.
ಹ್ಞೂ ಹ್ಞೂ.
ಇದು 2 ವರ್ಷದ ಬೆಳೆ ಅದ ರೀ, ಒಂದು ಟೆಂಗ್ ಅದ ರೀ, ಅದು 1 ವರ್ಷದಿಂದ ಅದ ನೋಡ್ರಿ.
ಒಂದು ವರ್ಷದ ರೀ.
ಹಾಂ ರೀ.
ಹಾಂ ಹಾಂ ಹಾಂ.
ಹಾಂ, ಹಂಗೆ.
ಮೊದ್ಲು ಏನಿತ್ತು ರೀ ಇದ್ರಾಗ? ಬರೀ ಕಬ್ಬು ಒಂದೇ ರೀ ಇದ್ರಾಗ?
ಹಾಂ, ಮೊದಲು ಕಬ್ಬು ಬೆಳೀತಿದ್ದ, ಬಾಳೆ ಮತ್ತು ಕಲ್ಲಂಗಡಿ ಹೀಗೆಲ್ಲ ನೀರಾವರಿ ಬೇಸಾಯ ಬೆಳೀತಿದ್ದೆ ರೀ.
ಹಾಂ ಹಾಂ.
ಹ್ಞೂ, ಅದು ಬೆಳಿತಿದ್ದೇನೆ ರೀ.
ಹಾಂ ಹಾಂ ಹಾಂ. ಇತ್ತೀಚೆಗೆ ಇದನ್ನ ಹಾಕೊಂಡಿರ?
ಆಮೇಲೆ ಯಾಕಂದ್ರೆ ಈಗ ಲೇಬರ್ ಶಾರ್ಟೇಜ್ ಒಂದು ಹೊಂಟತ್ರಿ. ಈಗ ಲೇಬರು ಸ್ವಲ್ಪ ತೊಂದರೆ ಆಗ್ಲಾಗತ್ತದು.
ಹಾಂ ರೀ. ಹಾಂ.
ಅದಕ್ಕಾಗಿ ನಾವೇನು ಮಾಡ್ದೇವು, ಈಗ ಲೇಬರ್ಲಿಂದ ಆಗಲ್ದಂತದ. ಆದ್ರೆ ಈಗ ಮಕ್ಕಳು ಎಲ್ಲಿದಲ್ಲೇ ಜಾಬಿಗೆ ಹೋದ್ರಂದ್ರೆ ಮುಂದೆ ನಾವು ರೈತರು ಬದುಕೋದು ಕಷ್ಟ.
ಹ್ಞೂ. ಹಾಂ.
ಅದಕ್ಕಾಗಿ ನಾವೇನು ಮಾಡ್ದೆವು, ಒಂದು ಇದು ಲಾಂಗ್ ಟರ್ಮ್ ರೀ. ಇದು ಒಂದು ವರ್ಷ ಹಚ್ಚಿ ಒಂದು ಸಾರಿ ಹಚ್ಚಿದೇವು ಅಂದ್ರೆ ರೀ ಸುಮಾರು 50 ವರ್ಷ ನಡೀತದೆ ರೀ ಟೆಂಗ್ ರೀ.
ಹ್ಞೂ ಹ್ಞೂ ಹ್ಞೂ. 50 ವರ್ಷ ಆರಾಮ್ ಬರುತ್ತೆ ರೀ.
ಹಾಂ ರೀ. ಒಂದು ಟೆಂಗ್ ಈಗ ಬೆಂಗಳೂರು ಸೈಡಲ್ಲಿ ಅಂದ್ರೆ 100 150ರಲ್ಲಿಂದ ಕಾಯಿ ಕೊಡ್ತದೆ ರೀ.
ಹ್ಞೂ ಹ್ಞೂ.
ನಮ್ಮ ಸೈಡ್ ಅನ್ನೋದು 300 ಕಾಯಿ ತನಕ ಕೊಡ್ತದೆ ರೀ ಇದು.
300 ಕಾಯಿ ತನಕ ಕೊಡುತ್ತೆ ರೀ ಒಂದು.
ಹಾಂ ರೀ. ಯಾಕಂದ್ರೆ ಈಗ ನಾವು ಆಲ್ರೆಡಿ ಡೆಮೋ ಮಾಡಿದ್ದೀನಿ ರೀ, ನಿಮಗೆ ತೋರಿಸ್ತೀನಿ ರೀ. ಅದು ಬಿ ಕಾಯಿ ರೀ.
ಹಾಂ ಹಾಂ.
ಆ ಗಿಡ ಮೊದಲು ಒಂದು ಹಚ್ಚಿ ನೋಡ್ಕೇಸಿನಿ ಆಮೇಲೆ ನಾವು ಈ ಫುಲ್ಲು ತೋಟನೇ ಟೆಂಗ್ ಮಾಡ್ತೀನಿ ರೀ ಸರ್ ಇದು ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ. ಅದು ಭೀ ಈಗ ಡೆಮೋ ಮಾಡಿ ತೋರಿಸ್ತೀನಿ ರೀ. 300 ಕಾಯಿ ನಾವು ತೊಗೊಳ್ಳಿಕತ್ತೀವಿ ಸರ್ ಒಂದು ಗಿಡಕ್ಕೆ ರೀ.
ಹಾಂ ಹಾಂ ಹಾಂ. ಟೋಟಲ್ ಎಷ್ಟು ವೆರೈಟಿ ಹಣ್ಣುಗಳಿದಾವೆ ಸರ್ ಈ ತೋಟದಲ್ಲಿ ಸರ್ 2 ಎಕರೆಯಲ್ಲಿ?
ಈಗ ಟೋಟಲ್ ಇದ್ರಾಗ 30 ವೆರೈಟಿ ಹಣ್ಣಿನ ಗಿಡ ಮಾಡಿದ್ದೀನಿ ರೀ.
30 ವೆರೈಟಿ ಸರ್.
ಅಲ್ಲಿ ಈಗ ಬರ್ತಾ ಬರ್ತಾ ಟೋಟಲ್ ಇಲ್ಲಿ 100 ಮುಂದೆ ಅಂದ್ರೆ ಬರೋ ದಿನಗಳದಾಗ ಇನ್ನು ಪೂರಾ 100 ವೆರೈಟಿ ಹಣ್ಣು ನನ್ನ ತೋಟದಾಗ ಸಿಗ್ಬೇಕು ರೀ.
ಹಾಂ ಹಾಂ ಹಾಂ. 100 ವೆರೈಟಿ ಸರ್. ಹಾಂ ಹಾಂ.
ಹಾಂ, ಆ ಟೈಪ್ ಮಾಡೋದು ಅದ ರೀ. ಈಗ ಯಾವ್ಯಾವ ನನಗೆ ಸರಿ ಅನ್ನಿಸ್ತಾವ ಅವು ಈಗ ಇನ್ನೂ ಈಗ ಒಂದು ವರ್ಷ ಇದ್ರಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ ರೀ. ಈಗ ಬರ್ತಾ ಬರ್ತಾ ಒಂದು 100 ವೆರೈಟಿ ತನಕ ನಾವು ಇಲ್ಲಿ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಟೀನಿ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ. ಇವಾಗ ರೀ
ಈಗ ಮತ್ತೆ ಏನು ಬಾರ್ಡ್ರಿಗೆ ಏನಾರ ಹಾಕೊಂಡಿರಾ ಸರ್ ಈಗ?
ಬಾರ್ಡ್ರ್ ಸರ ಬಾರ್ಡ್ರ್ ಶ್ರೀಗಂಧ ಹಾಕಿದ್ದೀನಿ ರೀ.
ಹಾಂ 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 ಸರ್.
ಯಾಕಂದ್ರೆ ಅದು ಇನ್ಸೂರೆನ್ಸ್ ಟೈಪ್ ರೀ.
ಹಾಂ.
ಈಗ ನಾವು ಒಂದು 15-20 ವರ್ಷನಾಗಿನ ನಾವು ಬರ್ತಾ ಬರ್ತಾ ನಮ್ಗೆ ಏಜ್ ಆದಂಗೆ ದುಡಿಯಲಕ್ಕಾಗಲ್ಲಲ್ರಿ.
ಹ್ಞೂ. ಹ್ಞೂ.
ಅವಾಗ ನಮ್ಗೆ ಇನ್ಸೂರೆನ್ಸ್ ದುಡ್ಡು ಬಂದಂಗೆ ನಾವು ಈಗ FD ಅದು ನಾವು ಶ್ರೀಗಂಧ ಹಾಕಿದ್ದೀನಿ ಸರ್.
FD ರೀ. ಹಾಂ ರೀ. ಹಾಂ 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 ಹಾಂ.
ಹಾಂ, ಅವು ಇಲ್ಲಿ ತೋರಿಸ್ತೀನಿ ಬರ್ರಿ. ಅವು ಸೂಪರ್ ಹೊಂಟಾವೆ ಸರ್. ಇದು ಈ ಭೂಮಿಗೆ
ಹ್ಞೂ.
ನಮ್ಮಲ್ಲಿ ಒಂದೇ ಫೇಲನ್ನು ನಾವು ಹಚ್ಚಿದ್ರದಾಗ ಅಂದ್ರೆ ಅದು ಒಂದು ಕಾಜು ರೀ, ಅದು ಒಂದೇ ಕಾಜು ಹಾಂ ರೀ.
ಯಾವ್ದು ರೀ? ಕಾಜು ರೀ. ಹಾಂ ಹಾಂ ಹಾಂ.
ಅದು ಒಂದು ಗಿಡ ಡೆವಲಪ್ ಆಗಲ್ಲಾಗ್ಯದ ಸರ್. ಅದು ನಮ್ಮ ಭಾಗಕ್ಕೆ ಬೆಳೆಯಲ್ಲ ಅಂತ ನನಗೆ ಅನಿಸ್ಲಿಕ್ಕತ್ತ ಸರ್ ಅದು.
ಹಾಂ, ಅಂದರೆ ಕಪ್ಪು ಭೂಮಿ ಅಲ್ಲ ಸರ್ ಇದು?
ಹಾಂ ರೀ, ಇದು ಕಪ್ಪು ಭೂಮಿ ಅದಲ್ಲ ರೀ, ಅದಕ್ಕಾಗಿ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಶ್ರೀಗಂಧ ಸರ್. ಇದು ಎಲ್ಲ ಸುತ್ತ ಬಾರ್ಡ್ರ್ ಹಾಕಿದ್ದೀನಿ ರೀ.
ಶ್ರೀಗಂಧ ರೀ. ಎಷ್ಟು ಹಾಕಿರಿ ಶ್ರೀಗಂಧ ರೀ?
ಇದು 100 ಗಿಡ ಹಾಕಿದ್ದೀನಿ ಸರ್ ನಾ ಇದು ರೀ.
ಶ್ರೀಗಂಧ 100 ಗಿಡ ಹಾಕಿರಿ.
ಹಾಂ ರೀ, ಹೋದ ಜೂನ್ದಾಗೆ ಹಚ್ಚಿದ್ದೀನಿ, it fine ಬಂದಾವ ನೋಡಿ ಸರ್ ಇವು.
ಹಾಂ ಹಾಂ. ಹಾಂ ಹಾಂ ಹಾಂ.
ಹಾಂ ರೀ, ಇದು ಶ್ರೀಗಂಧ ರೀ. ಒಟ್ಟು 100 ಗಿಡ.
ಶ್ರೀಗಂಧ ರೀ.
ಇದು ನಮ್ಗೆ ಅದೇ FD ಇದ್ದಂಗೆ ರೀ ಇದು.
ಹಾಂ ರೀ.
ಹಾಂ ರೀ, FD ಟೈಪ್ ರೀ.
ಹ್ಞೂ. ಹ್ಞೂ.
ಹ್ಞೂ, ಕರಿಬೇವು ಐತ್ರಿ.
ಮತ್ತು ಕರಿಬೇವನು ಐತ್ರಿ. ಹಾಂ.
ಮತ್ತು ಇದು
ಈಗ ಕರಿಬೇವು ಮಾರ್ಕೆಟಿಂಗ್ ಮಾಡ್ತೀರಾ ಅಥವಾ ಇಲ್ಲ ರೀ?
ಈಗ ಸದ್ದಂತೂ ಏನೂ ಮಾಡಿಲ್ಲ ರೀ.
ಹಾಂ ರೀ.
ಈಗ ಮುಂದೆ ನೋಡೋಣ ರೀ ಬರೋ ದಿನ. ಯಾಕಂದ್ರೆ ಆದಷ್ಟು ಫ್ರೀ ಕೊಡ್ತೀನಿ ರೀ. ಈಗ ಸದ್ದು ಫ್ರೀನೇ ಒಯ್ತಾರೆ, ಯಾರು ಬೇಕಾದ್ರೂ ಮುರ್ಕೋತಾರ ಒಯ್ತಾರೆ ರೀ.
ಹಾಂ ಹಾಂ. ಹ್ಞೂ.
ಈಗ ಮುಂದಿನ ಇದ್ರಾಗ ನೋಡೋಣ ರೀ, ಹಂಗೆ ಏನಾರ ಇತ್ತಂದ್ರೆ ಕೊಡೋಣ ಅಂತ.
ಹ್ಞೂ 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 ಹ್ಞೂ.
ಇವು ಒಟ್ಟು ಅದೇ ಜಂಬು ನೇರಳೆ ರೀ. ಇದು 40 ಗಿಡ ಹಾಕೀನಿ ರೀ.
40.
ಹಾಂ ರೀ, ಅದು ಭೀ ಮೊದಲಲ್ಲಿ ಒಂದು ಡೆಮೋ ನೋಡಿ ಅದು ಫೈನ್ ಗಿಡ ಬಂದಿದ್ದಕ್ಕೆ ಇವು ಒಟ್ಟು 40 ಗಿಡ ಹಾಕಿದ್ದೀನಿ ಮತ್ತೆ ರೀ.
ಹಾಂ ಹಾಂ. ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ ರೀ,
ಈ ಗಿಡಗಳನ್ನೆಲ್ಲ ಎಲ್ಲಿಂದ ತೊಗೊಂಬರ್ತೀರಾ ಸರ್?
ಇವೆಲ್ಲ ಈಗ ನೋಡ್ರಿ ಇಲ್ಲಿ ನಮ್ಮಲ್ಲಿ ಸಿಗವಂತರ ನಾವು ಇಲ್ಲಿ ಇದು ಚಂದ್ರಂಪಳ್ಳಿ ಡ್ಯಾಮ್ ಅಂತ ಬರ್ತದೆ ರೀ.
ಹಾಂ ಹಾಂ ಹಾಂ.
ಈ ಚಂದ್ರಂಪಳ್ಳಿ ಡ್ಯಾಮಿನಾಗ ಅಲ್ಲಿ ಸಿಗೋ ಅಲ್ಲಿ ರೀ. ಉಳ್ಕಿ ಒಮ್ಮದು ಇವು ತೆಂಗು ಅವು ಬೆಂಗಳೂರ್ಲಿಂದ ತರ್ಸೀನಿ ಸರ್.
ಬೆಂಗಳೂರಿಂದ ತರ್ತೀರಿ.
ಇವು ತೆಂಗು ಮತ್ತು ಬಟರ್ ಫ್ರೂಟ್ಸ್ ರೀ.
ಹಾಂ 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 ಹಾಂ.
ಹಾಂ ರೀ, ಇದು ಎಲ್ಲ ಇದು ಕರಿಬೇವು ಸರ್ ಇವು ರೀ.
ಕರಿಬೇವು ರೀ.
ಹಾಂ ರೀ, ಪೂರ್ತಿ ಕರಿಬೇವು ರೀ.
ಹ್ಞೂ ಹ್ಞೂ.
ಹಾಂ, ಸಾಕಷ್ಟು ಫೈನ್ ಬರ್ತದೆ ಸರ್.
ಇದೇ ನರ್ಸರಿ ಅಂತಂದ್ರೆ ಅಥವಾ ಇಲ್ಲೇ ಉಟ್ಕೊಂಡಿದ್ದ ಸರ್?
ಇಲ್ಲ, ಇದು ನಮ್ಮ ಜವಾರಿ ಸರ್ ಇದು.
ಜವಾರಿ. ಹಾಂ ಹಾಂ ಹಾಂ.
ಹಾಂ, ಜವಾರಿ ಗಿಡ ರೀ ಇದು. ಇಲ್ಲೇ ನಾವು ಬೆಳೆಸಿದ್ರಿ ಇದು.
ಹ್ಞೂ ಹ್ಞೂ ಹ್ಞೂ
ಫೈನ್ ಬೆಳಿಲಿಕ್ಕತ್ತ ಸರ್ ಇದು ರೀ. ಹಾಂ ರೀ, ಅಲ್ಲಿಂದ ಇನ್ನೂ ಬಟರ್ ಫ್ರೂಟ್ಸ್ ಅವ ರೀ. ಅಲ್ಲಿಂದ ಆ್ಯಪಲ್ ಹಾಕಿದ್ದೀನಿ ರೀ.
ಹ್ಞೂ
ಅಲ್ಲಿಂದ ರೋಜ್ ಆ್ಯಪಲ್ ಅದ ರೀ.
ಹ್ಞೂ. ಜೇನು ಚೆನ್ನಾಗೈತ್ರಿ ಈ ಕಡೆ.
ಹ್ಞೂ, ಜೇನು ಸಾಕಷ್ಟು ಅದಾವೆ ಸರ್ ನಮ್ಮಲ್ಲಿ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ, ಅಲ್ಲಿಂದ ಸ್ಟಾರ್ ಫ್ರೂಟ್ಸ್ ರೀ. ಹಿಂಗೆ ಹಲವಾರು ಥರದ ಫ್ರೂಟ್ ಒಟ್ಟು ನಾವು ಬೆಳೆಸ್ಲಿಕ್ಕತ್ತೀನಿ ನೋಡಿ ಸರ್ ಇಲ್ಲಿ.
ಹಾಂ. ಹ್ಞೂ ಹ್ಞೂ.
ಅಲ್ಲಲ್ಲಲ್ಲಿ ಈಗ ನಮ್ಮ ತೋಟ ಸುತ್ತ ಏನಿಲ್ಲ ಅಂದ್ರೆ ಒಂದು 8-10 ಜೇನು ಸಿಗ್ತಾವೆ ಸರ್.
ಹಾಂ ಹಾಂ. ನೀವೇನೋ ಇದು ಮಾಡ್ಕೊಂಡಿರಾ ಸರ್?
ಜೇನು ಕೃಷಿ ಭೀ ಅದ ಸರ್.
ಜೇನು ಕೃಷಿನೂ ಮಾಡ್ಕೊಂಡಿರಾ ಸರ್?
ಹಾಂ ರೀ, ಜೇನು ಕೃಷಿ ಅದ ರೀ, ಮೀನು ಅದ ಸಾಕಾಣಿಕೆ ಅದ ರೀ.
ಹಾಂ ಹಾಂ.
ಹಾಂ ರೀ, ಅವು ಭೀ ಫೈನ್ ಹೊಂಟಾವೆ ಸರ್.
ಹ್ಞೂ.
ಹ್ಞೂ ಹ್ಞೂ.
ಅದೇ ಆಲ್ಮೋಸ್ಟ್ ನಾವು ಇಲ್ಲಿ ಈ ಕಡೆ ಬಂದುಬಿಟ್ರೆ ನಿಮಗೆಲ್ಲ ಥರದ್ದು ಗಿಡಗಳು ಸಿಗ್ತವೆ ಸರ್ ಇಲ್ಲಿ.
ಹಾಂ, ಈಗ ಮುಂದಿನ ಬರೋ ದಿನಮಾನ ಅಂದ್ರೆ 1 ವರ್ಷ 2 ವರ್ಷನಾಗ ರೀ ಪ್ರತಿ ಒಂದು ಫ್ರೂಟ್ ನಮ್ಮ ಈ ತೋಟದಾಗ ಸಿಗಪ್ಲೆ ನಾನು ಮಾಡ್ಲಕತ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ, ಇನ್ನೂ ಇವಾಗೆ ಸ್ಟಾರ್ಟ್ ಮಾಡೀನಿ ರೀ. ಬರ್ತಾ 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 ಒಟ್ಟು ಸಿಗ್ಬೇಕು ನಮಗೆ ಇಲ್ಲಿ.
ಹಾಂ ಹಾಂ.
ಹಾಂ ರೀ,
ಈ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂತೀರಾ ಸರ್ ನೀವು?
ಮಾರ್ಕೆಟಿಂಗ್ ಅಂತೂ ಇನ್ನೂ ಅಷ್ಟು ಇದು ಮಾಡಿಲ್ಲ. ಈಗ ನುಗ್ಗಿ ಏನು ಬೆಳಿಲಿಕತ್ತೀವಲ್ಲ ರೀ, ನುಗ್ಗಿ ನಮ್ದು ಇಲ್ಲಿ ಲೋಕಲ್ಲೇ ನಡ್ದದ ಸರ್.
ಹಾಂ ಹಾಂ ಹಾಂ.
ಈಗ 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 ನಮ್ಗೆ ಆಲ್ಮೋಸ್ಟ್ ಮೇಜರ್ ಬಂದಿದ್ದಂದ್ರೆ ನುಗ್ಗಿ ರೀ, ಇಲ್ಲೇ ಮಾರ್ಕೆಟಿಂಗ್ ಆಗ್ಯದ ರೀ.
ಹಾಂ ಹಾಂ.
ಮತ್ತು ಚೆಂಡು ಹೂವು ಅದು ಗುಲ್ಬರ್ಗ ರೀ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಇಲ್ಲೇ ಲೋಕಲ್, ಇದು ಭೀ ಗುಲ್ಬರ್ಗ, ಇಲ್ಲೇ ಎಲ್ಲ ಲೋಕಲ್ ಗುಲ್ಬರ್ಗಕ್ಕೆ ಮಾರ್ತೀವಿ ರೀ.
ಹಾಂ.
ಇಲ್ಲೇ ಸಮೀಪ ಸುಲೇಪೇಟೆ ಬರ್ತದೆ ರೀ, ಕೋಲ್ಡಿ ಕ್ರಾಸ್ ಬರ್ತದೆ.
ಹ್ಞೂ
ಅಲ್ಲೆಲ್ಲಿ ಹೋದಷ್ಟು ಹೆಚ್ಚಿನದಾಗಿ ಗುಲ್ಬರ್ಗ ಮಾರ್ಕೆಟ್ ಕಳಿಸ್ತೀವಿ ಸರ್.
ಹ್ಞೂ ಹ್ಞೂ. ಅಂದ್ರೆ ಮಾರ್ಕೆಟಿಗೆ ಕಳ್ಸ್ತೀರಾ ಅಥವಾ ನೀವೇನು ಹೋಗಿ ಓನ್ ಮಾರ್ತೀರಾ ಸರ್?
ಇಲ್ಲ, ಆ ನಡು ನೀವು ಮೀಡಿಯೇಟರ್ ಇರ್ತಾರಲ್ಲ ರೀ ಅವರು, ಅವ್ರು ಯಾರು ರೀ, ಅವ್ರಿಗೆ ಕೊಟ್ಟು ಬಿಡ್ತೀವಿ ರೀ.
ಹಾಂ ಹಾಂ ಹಾಂ. ಹಾಂ ಹಾಂ.
ಅವ್ರು ನಮಗೆ ಮಾರ್ಕೆಟ್ ನಮಗೆ ದುಡ್ಡು ಹಾಕ್ತಾರೆ ರೀ, ಅಕೌಂಟಿಗೆ ಹಾಕ್ತಾರೆ ರೀ ದುಡ್ಡು ರೀ.
ಹ್ಞೂ ಹ್ಞೂ. ಹಾಂ ಹಾಂ. ಇದು ಹೆಂಗೆ ಮಾರ್ತೀರಾ ಸರ್ ಅದನ್ನು?
ಇದು ನೋಡಿರಿ ಕೆಜಿ ಲೆಕ್ಕ ಹೋಗ್ತದೆ ರೀ ಇದು.
ಕೆಜಿ ಲೆಕ್ಕ ರೀ.
ಹಾಂ ರೀ.
ಹಾಂ ಹಾಂ.
ಈಗ ಸೀಸನ್ ವೈಸ್ ಒಮ್ಮೆ ಈಗ ನಮ್ಗೆ 40 ರೂಪಾಯಿ ಹಿಡ್ಕೊಂಡು ಮ್ಯಾಲೆ ಹತ್ತದ ರೀ 1 ಕೆಜಿ ಕಾಯಿಗೆ ರೀ.
40 ಮೇಲೆ ರೀ 1 ಕೆಜಿ ರೀ ಕಾಯಿ ರೀ.
ಹಾಂ, 40 ರೂಪಾಯಿ ಲೋ ಕಾಸ್ಟ್ ರೀ. ಅಲ್ಲಿದ್ದು ಅದ್ರ ಮೇಲೆ 80-100 ತನಕ ನನ್ಗೆ ಹೋಗ್ಯದ ಸರ್ ಈ ಸಾರಿ.
ಹ್ಞೂ ಹ್ಞೂ. ಈ ನುಗ್ಗಿಂದ ಎಷ್ಟು ತೊಗೊಂಡಿದ್ದೀರಾ ಸರ್ ನೀವು?
ಇದ್ರದ್ದು ಮತ್ತೆ ಒಂದು 70-75 ಸಾವಿರ ರೂಪಾಯಿ ನನಗೆ ನುಗ್ಗಿದ್ದು ಬಂದದ ರೀ. ನಾ ಫಸ್ಟ್ ಅಲ್ರಿ, ಅಷ್ಟು ನಾವು ಕೇರ್ ಭೀ ಮಾಡಲಿಲ್ಲ. ಥೋಡೆ ಕಾಯಿಗಳು ಜಾಸ್ತಿ ಒಣಗಿ ಹೋಗ್ದವು ರೀ.
ಹ್ಞೂ.
ನಾವು ಸ್ವಲ್ಪ ಬೇರೆ ಬೇರೆ ಕೆಲಸದಾಗಿದ್ದೆವು. ಕಬ್ಬಿನ ನರ್ಸರಿ ಒಂದು ಮಾಡ್ತೀವಿ, ಅದ್ರಾಗ ಇದು ಸ್ವಲ್ಪ ಕೇರ್ ಮಾಡಲಿಲ್ಲ, ಸ್ವಲ್ಪ ಹೋದವು ರೀ. ಅದಕ್ಕೆ ಈಗ ಸರಿಯಾಗಿ ಮಾಡಿದೆವು, ಒಳ್ಳೆ ಆದಾಯ ಬರ್ತದೆ ಸರ್ ಇದು ರೀ.
ಈಗ ಒಂದು ವರ್ಷದಾಗ ಎಷ್ಟು ಮಿಶ್ರ ಬೆಳೆಗಳನ್ನು ಬೆಳಿತೀರಾ ಸರ್ ತಾವು?
ಈಗ ಒಂದು ವರ್ಷದಾಗ ಮಿಶ್ರ ಬೇಸಾಯ ಬೆಳೆ ನೋಡ್ರಿ, ನುಗ್ಗಿ ಅದ ರೀ, ಅಲ್ಲಿದ ಚೆಂಡು ಬೆಳೆಗಳು.
ಅಲ್ಲ, ಎಷ್ಟು ಬೆಳೆಗಳನ್ನು ಬೆಳಿತೀರಾ ಸರ್?
ಈಗ ಚೆಂಡು, ನವಣೆ ಮತ್ತು ತೊಗರಿ ಮತ್ತು ಉದ್ದು 4 ಬೆಳೆ ಬೆಳೆದಿದ್ದೇನೆ ಸರ್.
4 ಬೆಳೆ.
ಹಾಂ ರೀ, ಮಿಶ್ರ ರೀ.
ಹಾಂ ಹಾಂ. ಮಿಶ್ರದಾಗೆ.
ಹಾಂ, ಬ್ಯಾಸ್ಗಿದಾಗ ಸಹಿತ ನಾವು ಹಾಕ್ತೀವಿ, ಯಾಕಂದ್ರೆ ನೀರಿನ ಅರೇಂಜ್ಮೆಂಟ್ ಅದಲ್ಲ ರೀ ನಮ್ಗೆ. ಹಂಗೆ ಮಾಡಿ ಎಲ್ಲ ಡ್ರಿಪ್ ಇರಿಗೇಷನ್ ಸರ್ ಪೂರ್ತಿ.
ಹ್ಞೂ, ಎಲ್ಲ ಡ್ರಿಪ್ ಸರ್. ಹಾಂ ಹಾಂ ಹಾಂ.
ಹಾಂ ರೀ, ಎಲ್ಲ ಡ್ರಿಪ್ ತೋರಿಸ್ಬರ್ರಿ.
ಈ ಮಿಶ್ರ ಬೇಸಾಯ ಈ ಇಲ್ಲಿವರೆಗೆ ನೀವು ತೊಗೊಂಡ್ರೆ ಲಾಭ ಏನು ಸರ್
ನಮ್ಗೆ ನೋಡ್ರಿ ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ ಭೀ ಒಂದು ಸುಮಾರು ಒಂದು 1.5 ಲಕ್ಷ ಅಂತೂ ನಮ್ಗೆ ಇದ್ರಾಗ ಬರ್ತದೆ ಸರ್.
ಮಿಶ್ರ ಬೆಳೆಯಿಂದ ಸರ್?
ಹಾಂ, ಇದು ಒಂದು 2 ಎಕರೆದಾಗ ರೀ.
2 ಎಕರೆಗೆ 1.5 ಲಕ್ಷ ರೀ.
ಹಾಂ, ಅಷ್ಟಂತೂ ಮಿನಿಮಮ್ ನಮಗೆ ಬರ್ತದೆ ರೀ ಪ್ರತಿ ವರ್ಷ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅಷ್ಟು ಬರ್ತದೆ ಸರ್ ಇದು ರೀ. ಹಾಂ ರೀ, ಎಲ್ಲ ಡ್ರಿಪ್ ಇರಿಗೇಷನ್ ರೀ. ಹಾಂ,
ಈಗ ನನಗೆ ಡ್ರಿಪ್ ಇರಿಗೇಷನ್ ಎಷ್ಟು ಖರ್ಚಾಗುತ್ತೆ ಸರ್ ಇದು?
ಇದು ಡ್ರಿಪ್ ಇರಿಗೇಷನ್ ನೋಡ್ರಿ, ಈಗ ಸುಮಾರು ಮಾಡಿ ಒಂದು 12 ವರ್ಷ ಆಯ್ತು ರೀ.
ಹ್ಞೂ ಹ್ಞೂ.
ಅವಾಗ ನನಗೊಂದು 35,000 ರೂಪಾಯಿ ಖರ್ಚು ಬಂದಿತ್ತು ಅಷ್ಟೇ. ಹಾಂ, 12 ವರ್ಷದ ಹಿಂದೆ ರೀ.
35,000 ಖರ್ಚು ಬಂದೈತೆ ರೀ. ಹಾಂ ಹಾಂ.
ಹಾಂ, ಈಗಂತೂ ಸ್ವಲ್ಪ ವೇರಿಯೇಷನ್ ಆ ಕಡೆ ಈ ಕಡೆ ಸ್ವಲ್ಪ ಆಗ್ತದೆ ರೀ.
ಹ್ಞೂ ಹ್ಞೂ.
ಎಕರೆಗೆ ಮಿನಿಮಮ್ ಇಲ್ಲಾಂದ್ರೆ ಒಂದು 25,000 ಹಿಡಿತದೆ ಸರ್.
25ರಿಂದ 30 ಬರ್ಬೋದು ಮೋಸ್ಟ್ಲಿ.
ಹಾಂ ಹಾಂ, 25ರಿಂದ 30 ಬರ್ತದೆ ರೀ. ಈಗೆಲ್ಲ ಮಟೀರಿಯಲ್ ಕಾಸ್ಟ್ಲಿ ಆಗ್ಯದಲ್ಲ ರೀ, ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ.
ಹ್ಞೂ ಹ್ಞೂ
ಅದು ಮಾಡಿದ್ರೆ ಒಳ್ಳೇದು ಸರ್ ಇದು ರೀ.
ಹ್ಞೂ ಹ್ಞೂ.
ಹಾಂ, ಇನ್ನೊಂದು ಇದು ಎಲ್ಲ agriculture ಆಫೀಸ್ಲಿಂದ ರೀ ಒಳ್ಳೆ ಇದು ಅದ ರೀ, ಸಬ್ಸಿಡಿ ಬರ್ತದೆ ರೀ.
ಹಾಂ ರೀ. ಸಬ್ಸಿಡಿ ಬರುತ್ತೆ ರೀ ಇದಕ್ಕೆ.
ಹಾಂ, ರೈತರು ಇದ್ರ ಬೆನಿಫಿಟ್ ತೊಗೊಂಡ್ರು ಅಂದ್ರೆ ಒಳ್ಳೇದೇ ರೀ ಇದು.
ಹಾಂ ಹಾಂ ಹಾಂ.
ಯಾಕಂದ್ರೆ ಇದು ಒಂದನೇದು ಒಂದು ಸಾರಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ದೇವು ಅಂದ್ರೆ ರೀ, ಈಗ ಇದು ನೋಡಿರಿ ನಾವು ಈಗ 12 ವರ್ಷದಿಂದ ಹಾಕೀನಿ ರೀ, ಇದು ಕೊಟ್ಟು ಲೇಬರ್ ಬೇಕಾಗಲ್ಲ.
ಹಾಂ ರೀ. ಹ್ಞೂ.
ಈಗ ನಾವು ಏನೋ ಬೇರೆ ಏನು ಯಾವುದೇ ಕೆಲಸ ಇತ್ತಂದ್ರೆ ನಾವು ಬಟನ್ ಹೊಡಿತೀವಿ ರೀ, ತಾನೇ ಗಿಡಗಳಿಗೆ ಹೊಲಗಳಿಗೆ ನೀರು ಹೋಗ್ತಿರ್ತದೆ, ನಮ್ಮ ಕೆಲಸ ನಾವು ಮುಗಿಸ್ಕೊಂಡು ಬರ್ತೀವಿ.
ಲೇಬರ್ ಏನು? ಹ್ಞೂ. ಈ ಸೋಲಾರ್ ಮಾಡ್ಕೊಂಡಿದ್ರಿ ಸರ್ ಅದು?
ಇಲ್ಲ, ಇದು ಡ್ರಿಪ್ ರೀ, ಡ್ರಿಪ್.
ಡ್ರಿಪ್ಪಿಂದ. ಹಾಂ ಹಾಂ ಹಾಂ.
ಹಾಂ, ಇದು ಮೋಟ್ರ್ಲಿಂದ ನಡೀತದೆ ರೀ.
ಹಾಂ ಹಾಂ.
ಸೋಲಾರ್ ಅನ್ನೋದು ಫಿನಿಶಿಂಗ್ ಹಾಕೀನಿ ರೀ, ಫುಲ್ ತಂತಿ ಬೇಲಿ.
ಫೆನ್ಸಿಂಗ್ ಹಾಕ್ಯಾರ. ಹಾಂ ಹಾಂ.
ಯಾವುದು ದನ ಮತ್ತು ಹಂದಿಗಳು ಇವು ಯಾವ ಊರ ಸಮೀಪದಲ್ಲಿ ಯಾವುದೇ ಪ್ರಾಣಿಗಳು ಕಾಟ ಆಗ್ಬಾರ್ದು, ಫುಲ್ ಫಿನಿಶಿಂಗ್ ಹಾಕಿದ್ದೀನಿ ರೀ ಸೋಲಾರ್ ರೀ.
ಹ್ಞೂ ಹ್ಞೂ
ಅದರಿಂದ ಒಳ್ಳೆ ಆದಾಯ ಅದ, ಇದು ಬೆನಿಫಿಟ್ ಅದ ರೀ ನಮ್ಗೆ. ಒಟ್ಟು ದನ ನಾಯಿ ನರಿ ಏನು ಬರಲ್ಲ ರೀ ಒಳಗೆ ರೀ.
ಹ್ಞೂ ಹ್ಞೂ.
ಒಂದು ಸಾರಿ ಬಂದು ಕರೆಂಟ್ ಹೊಡ್ಸ್ಕೊಂಡು ಹೋದ್ರೆ ತಪ್ಪಿ ಬರಲ್ಲ ರೀ ಅವು, ಆ ಟೈಪ್ ಅದ ಸರ್.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ ರೀ.
ಈಗ ನಿಮ್ಮ ವಿಡಿಯೋ ನೋಡಿ ಯಾರಾದ್ರೂ ಈಗ ಸಮಗ್ರ ಇದಕ್ಕೆ ನಾನು ಮಿಶ್ರ ಬೆಳೆಗೆ ಬರ್ಬೇಕನ್ನೋರಿಗೆ ತಮ್ಮದು ಸಜೆಷನ್ ಏನು ಸರ್?
ಇದು ಬಂದಿದ್ರೆ ಒಳ್ಳೆ ಆದಾಯ ಭೀ ಅದ ರೀ.
ಹಾಂ ರೀ.
ಮತ್ತು ಇನ್ನೊಂದು ನಮ್ಗೆ ವಿಷಮುಕ್ತ ಆಹಾರ ಸಿಗ್ತದೆ ರೀ.
ಹ್ಞೂ
ಇದರಿಂದ ಒಳ್ಳೆ ನಾವೊಂದು ಅದಕ್ಕೆ ಬೇಡಿಕೆ ಭೀ ಅದ ಸರ್.
ಹ್ಞೂ
ಇದು ಆರ್ಗ್ಯಾನಿಕ್ ರೀ.
ಹ್ಞೂ ಹ್ಞೂ
ಬಂದ್ರೆ ಎಲ್ಲ ರೈತರು ಬಂದ್ರೆ ಒಳ್ಳೇದಾಗ್ತದಂತ ನಮ್ದೊಂದು ಅನಿಸಿಕೆ ಅದ ಸರ್ ಇದಕ್ಕೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಸರ್, ಈಗ 2 ವರ್ಷದಿಂದ ನೀವು ಮಿಶ್ರ ಬೆಳೆ ಮಾಡ್ತಿದ್ದೀರಲ್ಲ, ಯಾವ ಬೆಳೆನ ತೊಗೊಂಡಿದ್ದೀರಾ?
ಹಾಂ ಸರ್.
ಈಗ ವರ್ಷಕ್ಕೆ ನಾನು ಎಷ್ಟು ಬೆಳೆಗಳನ್ನು ನಾನು ಮಾಡ್ಕೋಬೋದು ಸರ್ ನಾನು?
ಸರ್ ಇದು ಒಂದು ವರ್ಷಕ್ಕೆ ರೀ ನಾವು ಸುಮಾರು ಇಲ್ಲ ಅಂದ್ರೂ 1.5 ಲಕ್ಷ ರೂಪಾಯಿ ನಾನು ಒಳಗೆ ಮಿಶ್ರ ಬೆಳೆ ಬೇಸಾಯಲಿಂದ ತೊಗೋತೀನಿ ರೀ.
ಹಾಂ,
ಫಸ್ಟ್ ಈಗ ಉದಾಹರಣೆ ನೋಡ್ರಿ, ಈಗ ನಿಮ್ಗೆ ಉದಾಹರಣೆ ಆಗಿ ಹೇಳ್ತೀನಿ ರೀ. ಈಗ ಉದ್ದು ಹಾಕಿದ್ದೀನಿ ರೀ ಈಗ.
ಇವು ಉದ್ದು ರೀ. ಹಾಂ ಹಾಂ.
ಹಾಂ, ಇದು ಉದ್ದು. ಈಗ ಇದು ಸುಮಾರು ಇಲ್ಲಂದ್ರೆ ಭೀ ನಮಗೊಂದು 10-12 ಕ್ವಿಂಟಲ್ ಬರ್ತದೆ ರೀ 2 ಎಕರೆದಾಗ ರೀ ಮಿನಿಮಮ್ ರೀ.
ಹ್ಞೂ ಹ್ಞೂ ಹ್ಞೂ.
ಇದು 3 ತಿಂಗಳದಾಗ ಹಾರ್ವೆಸ್ಟಿಂಗ್ ಆಗಿಬಿಡ್ತದೆ ರೀ. 2 ತಿಂಗಳು ಬೆಳೆ, 60 ದಿನ ಬೆಳೆ ರೀ. ಅಲ್ಲಿಂದ ಇದು ತೆಕ್ಕೊಂಡು ಮತ್ತೆ ಏನನ್ನೋದು ಅಜೀವಾನ್ ಬರ್ತದೆ ರೀ. ಈಗ ಅಜೀವಾನ್ ಅಂತ ಅದು ಹಾಕ್ಬೋದು, ಅಥವಾ ಬೇರೆ ಏನು ಭೀ ತೊಗರಿ ಹಾಕ್ಬೋದು.
ಹಾಂ ಹಾಂ.
ಹಿಂಗೆ ಬೇರೆ ಮಿಶ್ರ ಬೇಸಾಯ ಅದು ತೆಕ್ಕೊಂಡು ಮತ್ತೆ ಚೆಂಡು ಹೂವು ರೀ. ಅಂದರೆ ಸೀಸನ್ ವೈಸ್ ಮಾಡಿ ಟೋಟಲ್ 4 ಬೆಳೆ ತೆಗಿತೀನಿ ಸರ್ ಇದ್ರಾಗ ರೀ. ಒಂದು ವರ್ಷನಾಗ 4 ಬೆಳೆಗೆ ಸುಮ್ಮನೆ ಒಂದು ಬೆಳೆಗೆ 4 4 40 45 50 ಸಾವಿರ ಅಂದ್ರೆ ಭೀ ನಂಗೆ 4-5 1.5ರಿಂದ 2 ಲಕ್ಷ ರೂಪಾಯಿ ಒಳಗಿನ ಆದಾಯ ಆರಾಮ್ಸೆ ಬರ್ತದೆ ಸರ್ ಮಿಶ್ರ ವರ್ಷಕ್ಕೆ ಸರ್ ಮಿಶ್ರ ಬೇಸಾಯಲಿಂದ ರೀ.
ಮಿಶ್ರ ಬೆಳೆಯಿಂದ ರೀ ವರ್ಷಕ್ಕೆ ರೀ, ಬರೀ ಮಿಶ್ರ ಬೆಳೆಯಿಂದಾನೆ.
ಅದು 2 ಎಕರೆದಾಗ ರೀ.
ಹಾಂ ಹಾಂ ಹಾಂ.
ಹಾಂ, ಹಿಂಗಾಗಿ ಒಕ್ಕಲ್ತನ ಅಂದ್ರೆ ಒಟ್ಟು ಏನು ಲಾಸ್ ಅನ್ನೋದೇ ಇಲ್ಲ ಅಂತ ನಾವು ಪೂರ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ರೀ.
ಈಗ ಟೋಟಲ್ ಇದರಿಂದ ನುಗ್ಗೆಯಿಂದ ಎಷ್ಟು ತೊಗೊಂಡಿದ್ದೀರಾ ಸರ್?
ಆ ನುಗ್ಗಿಂದ ಈ ವರ್ಷ ಒಂದು 70,000 ರೂಪಾಯಿ ತೊಗೊಂಡಿದ್ದೀನಿ ರೀ.
ನುಗ್ಗಿಂದ 70,000 ರೀ.
ಹಾಂ, ಇನ್ನು ಫಸ್ಟ್ ಹಚ್ಚಿದ್ರಿ.
ಹಾಂ ಹಾಂ.
ಅಲ್ಲಿಂದ ನಮ್ಮದು ಕಬ್ಬಿನ ನರ್ಸರಿ ಒಂದು ಅದ ಸರ್. ನಮ್ಮದು ಸೀಸನ್ ಹಾಂ ಕಬ್ಬಿನ ಸಸಿ ತಯಾರು ಮಾಡಿ ನಾನು ಕೊಡ್ತೀನಿ ರೀ.
ಕಬ್ಬಿನ ನರ್ಸರಿ ಸರ್. ಹಾಂ ಹಾಂ.
ಆ ಸಸಿಗಳು ಮಾಡೋ ಇದ್ರಾಗ ಸ್ವಲ್ಪ ಮಾರ್ಕೆಟಿಂಗ್ ನಾನು ಕರೆಕ್ಟ್ ಮಾಡಲಿಲ್ಲ ರೀ, ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಬರ್ತೈತೆ ರೀ.
ಹ್ಞೂ ಹ್ಞೂ
ನನಗೆ ನೋಡಿರಿ 40 ರೂಪಾಯಿ ಹಿಡ್ಕೊಂಡು 80 ರೂಪಾಯಿ ತನಕ ರೇಟ್ ಬಂದದ ರೀ.
ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಕಾಯಿ ಏನು ಮಾಡಿದೆವು ನಾವು ಕಡಿಲಕ್ಕಾಗಲ್ದ ಕಲ್ಲೇ ಗಿಡದ ಮೇಲೆ ಒಣಗಿದ್ವು ರೀ.
ಹ್ಞೂ
ಅವ ಮತ್ತು ನಾವೀಗ ಬೀಜ ಮಾಡಿದೆವು. ಆ ಬೀಜ ಭೀ ನಾವು ಮಾರ್ದೇವು ಅಂದ್ರೆ ಅದ್ರದ್ದು ನಮ್ಗೆ ಒಳ್ಳೆ ಆದಾಯ ಬರ್ತದೆ ಸರ್.
ಹ್ಞೂ ಹ್ಞೂ.
ಇನ್ನು ಅದು ಬೀಜ ಏನು ಮಾರ್ಕೆಟಿಂಗ್ ಆಗಿಲ್ಲ ರೀ, ಬೀಜ ಮಾಡಿ ಇಟ್ಟೀನಿ ರೀ ಸರ್. ಯಾರಿಗಾರ ಇದು ಭಾಗ್ಯ ತಳಿ ಅಂತ ರೀ, ನುಗ್ಗಿ ರೀ, ನುಗ್ಗಿ ಬೀಜ ರೀ.
ಯಾವುದು ಸರ್? ಹಾಂ ಹಾಂ ಹಾಂ. ನುಗ್ಗಿ ಬೀಜ ರೀ.
ಅವೆಲ್ಲ ಒಣಗಿ ಗಿಡದ ಮೇಲೆ ಒಣಗಿಸಿದೇವಲ್ಲ ರೀ, ಕಾಯಿ ಕಡಿಲಕ್ಕೆ ಆಗಲಿಲ್ಲ ನನಗೆ ಸ್ವಲ್ಪ ಬೇರೆ ಕೆಲಸದಿಂದ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಈಗ ಅವು ಬೀಜ ಮಾಡಿ ಇಟ್ಟೀನಿ ರೀ.
ಈಗ ಅದು ಮಾರ್ಕೆಟಿಂಗ್ ಏನು ಮಾಡ್ತೀರಾ ಸರ್ ಅದನ್ನು?
ಅದು ಈಗ ರೈತರು ಕೇಳಿದ್ರಂದ್ರೆ ಕೊಡ್ತೀವಿ ರೀ. ಇದು ನಮ್ಮದು ಭಾಗ್ಯ ತಳಿ ರೀ ನುಗ್ಗಿ, ಒಳ್ಳೆ ವೆರೈಟಿ ರೀ ನುಗ್ಗಿ.
ಹಾಂ ಹಾಂ ಹಾಂ.
ಅದು ಈಗ ರೈತರು ಕೇಳಿದ್ರು ಅಂದ್ರೆ ಭೀ ನಾವು ಬೀಜ ಈಗ ರೆಡಿ ಅದಾವೆ ರೀ.
ಹ್ಞೂ ಹ್ಞೂ.
ನಾವು ರೈತರಿಗೆ ನಾವು
ಒಂದು ಗಿಡದಿಂದ ಎಷ್ಟು ಕೆಜಿ ಬರುತ್ತೆ ಸರ್?
ಒಂದು ಗಿಡದಿಂದ ಬೀಜ ನಾವು ಬೀಜ ಹಾಂ ಕಾಯಿ ಮಿನಿಮಮ್ ಇಲ್ಲಾಂದ್ರೆ ಒಂದು 10 kg average sir ಒಂದು ಗಿಡಕ್ಕೆ.
ಅಲ್ಲಿ ಬೀಜ ಅಲ್ಲ ಸರ್, ನನಗೆ ಒಂದು ಇದು ಕಾಯಿ ಸರ್. ಒಂದು ಗಿಡದಿಂದ.
ಹಾಂ, 10 kg ರೀ. ಈಗ ಫಸ್ಟ್ ಅಂದ್ರೆ ಮೊದಲನೇ ವರ್ಷ ಐತಲ್ಲ ರೀ.
ಹಾಂ ರೀ.
ಈಗ ಅನ್ನೋದು ಈಗ ನೋಡ್ರಿ, ಇದು ಅಂದ್ರೆ ಇದು ಒಂದೇ ಬಡ್ಡಿ ಹೋಗಿತ್ತು, ಒಂದೇ ಬಡ್ಡಿಲಿಂದ 3-4 ಬ್ರಾಂಚಸ್ಸೇ ಹೋಗಿವ್ರಿ.
ಹ್ಞೂ ಹ್ಞೂ
ಒಂದೇ ಬಡ್ಡಿಲಿಂದ ಒಂದು 3 ಬ್ರಾಂಚ್ ಇದ್ದು ರೀ.
ಹ್ಞೂ ಹ್ಞೂ
ಇಲ್ಲಿ ಬ್ರಾಂಚಸ್ ಅವ ನೋಡ್ರಿ.
ಹ್ಞೂ.
ಇವು 3 ಬ್ರಾಂಚಸ್ಲಿಂದ ನಮಗೆ 10 kg ಬಂದದ್ರಿ. ಈಗ ಇದರ ಅಂದ್ರೆ 6-7 ಬ್ರಾಂಚಸ್ ಹೊಂಟವ್ರಿ ಈಗ ರೀ.
6-7 ಬ್ರಾಂಚಸ್ ಬರ್ತಾವೆ ರೀ.
ಹಾಂ, ಇದರ್ಲಿಂದ ನಮಗೆ ಏನಾರ 15ರಿಂದ 20 kg ಬರ್ತಂತ ಬರ್ತದೆ ಸರ್. ಇದು ಹಾಂ ನಿರೀಕ್ಷೆ ಅದ ರೀ, ಬರ್ತದೆ ಬೀ ರೀ.
ನಿರೀಕ್ಷೆ ಸರ್. ಹ್ಞೂ ಹ್ಞೂ
ಯಾಕಂದ್ರೆ ಈ 3 ಬ್ರಾಂಚಸ್ಲಿಂದ ನಾವು 10 kg ತೆಗ್ದೀನಿ ರೀ ಒಂದು ಗಿಡಕ್ಕೆ.
ಹ್ಞೂ ಹ್ಞೂ.
ಈಗ ಇದು ಅಂತೂ ಸುಮಾರು ಇಲ್ಲ ಅಂದ್ರೆ 15-20 kg ಬರ್ತದೆ ಸರ್ ಇದು.
ಆರಾಮ್ ಬರುತ್ತೆ ಸರ್.
ಹಾಂ ರೀ, ಬರ್ತದೆ ಸರ್. ಈಗ ಅದಕ್ಕೆ ಜಾಸ್ತಿ ಲಾಭ ಬರ್ತದೆ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು 3 ವರ್ಷ ಸಲುವಾಗಿ ಹೆಚ್ಚಿದ್ದೀನಿ ಸರ್ ಇದು. ಅಂದ್ರೆ ಮಾವಿನ ಗಿಡ ತೆಂಗಿನ ಗಿಡ ದೊಡ್ಡ ಆಗೋ ತನಕ ಇದು ಅಂತರ್ ಬೇಸಾಯ.
ಹ್ಞೂ.
ಇದು ಭೀ ಒಂಥರ ಅಂತರ ಅಂದ್ರೆ ಗಿಡದಿಂದ ಗಿಡಕ್ಕೆ 25 × 25 ಹಚ್ಚಿನಲ್ಲ ರೀ.
ಹಾಂ ಹಾಂ.
ಅದಕ್ಕೆ ಇದು ನಡು 12.5 ಫೀಟಿಗೆ ಇದು ಕೂಡ್ಸಿದ್ ಸರ್ ಇದು ರೀ.
ಹ್ಞೂ ಹ್ಞೂ.
3 ವರ್ಷ ಆಗೋದು ಇದು ತೆಗೆದು ಬಿಡ್ತೀವಿ ರೀ ಇದು ರೀ.
ಈ 3 ವರ್ಷ ತೆಗೆದ್ಬಿಡ್ತೀವಿ ಸರ್ ಇದನ್ನು.
ಹಾಂ, ತೆಗೆದು ಬಿಡ್ತೀವಿ ರೀ, ಗಿಡ ದೊಡ್ಡ ಆಗ್ತಾವೆ ರೀ ಹಿಂಗೆ ರೀ.
ಹ್ಞೂ ಹ್ಞೂ ಹ್ಞೂ.
ಆಯ್ತು. ಆಮೇಲೆ
ಈಗ ಅಲ್ಲಿ ತನಕ ಖಾಲಿ ಇರೋದು ಏನಂತೇಳಿ ಈಗ ಮಿಶ್ರ ಬೆಳೆನ ಬೆಳಿತಿದ್ದೀರಿ ಸರ್.
ಹಾಂ ರೀ, ಅದರಿಂದ ಒಳ್ಳೆ ಆದಾಯ ಭೀ ಹೊಂಟದ ಸರ್ ನಮಗೆ.
ಹ್ಞೂ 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 ಹ್ಞೂ.
ಹಾಂ, ಅಲ್ಲಿಂದ ಸ್ವಲ್ಪ ಎಲ್ಲ ಈಗ ಈಗ ಹಬ್ಬ ಇದಕ್ಕೆಲ್ಲ ಮತ್ತು ಇದ್ರಾಗ ಚೆಂಡು ಹೂವು ಇದು ಗುಲಾಬಿ ಹೂವು ಮಾಡೀನಿ ಸರ್.
ಹಾಂ ಹಾಂ.
ಅಂದ್ರೆ ಅದು ಹಾಂ ರೆಗ್ಯುಲರ್ ಆಗಿರ್ಲಕ್ಕ ರೀ.
ಗುಲಾಬಿನೂ ಐತೆ ರೀ.
ಅದು ಪೂರಾ 12 ತಿಂಗಳು ಹೂವು ಕೊಡ್ತದೆ ರೀ.
ಹಾಂ ಹಾಂ ಹಾಂ. ಹಾಂ ರೀ.
ಒಮ್ಮೆ 40 ರೂಪಾಯಿ ಹತ್ತದ ರೀ, ಒಮ್ಮೆ 80 ರೂಪಾಯಿ ಹತ್ತದ ರೀ, ಒಮ್ಮೆ 200 ಹತ್ತದ ರೀ, ಒಮ್ಮೆ 400 ರೂಪಾಯಿ ತನಕ ರೇಟ್ ಹತ್ತದ ಸರ್ ನಮ್ಮ ಗುಲಾಬಿ ರೀ.
ಹ್ಞೂ ಹ್ಞೂ
ಅದಕ್ಕೆ ಅದು ಗುಲಾಬಿ ಬಿ ಇವು ಬೆಂಗ್ಳೂರ್ಲಿಂದ ತರಿಸ್ದೇವ್ ರೀ ಸಸಿಗಳು ರೀ.
ಹ್ಞೂ.
ಅದು ಬುಲೆಟ್ ಅಂತ ರೀ.
ಹಾಂ ಹಾಂ ಹಾಂ.
ಹಾಂ, ಬುಲೆಟ್ ತಳಿ ರೀ.
ಬುಲೆಟ್ ಅಂತಾರೆ. ಹಾಂ ಹಾಂ.
ಅದು ಬುಲೆಟ್ ಅಂತ ಯಾಕೆ ಸೆಲೆಕ್ಟ್ ಮಾಡ್ದೆ ಅಂದ್ರೆ ನಾನು ಇನ್ನೊಂದು ಅದ್ರಾಗ ಇದು ಪನ್ನೀರ್ ಅಂತ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಗುಲಾಬಿದಾಗ ಒಂದು ಪನ್ನೀರು ಒಂದು ಬುಲೆಟ್ ಅಂತ ರೀ, ನಮ್ಮ ಸೈಡ್ ನಮ್ಮ ಭಾಗದಾಗ ನಡೆಯೋದು.
ಹಾಂ
ಅದು ಪನ್ನೀರ್ ಏನದ ಅದು ಅಂದ್ರೆ ಮುಂಜಾನೆ ಮುಂಜಾನೆ ಬಿಸಿಲಾಗಟ್ಟಿಗೆ ಕಟಿಂಗ್ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ.
ಅದು ಸ್ವಲ್ಪ ಲೇಟ್ ಆಯ್ತಂದ್ರೆ ಅದು ಉದುರಿ ಹೋಗಿಬಿಡ್ತದೆ ಸರ್ ಅದು.
ಹ್ಞೂ. ಹೌದ್ರಾ?
ನಮಗೆ ಮಾರ್ಕೆಟಿಂಗ್ ದೂರ ಅದ, ಅದಕ್ಕೆ ಇದು ಗುಲ್ಬರ್ಗ ಮಾರ್ಕೆಟಿಗೆ ಹೋಗಟ್ಟಿಗೆ ಅದು ಉದುರಿ ಬಿಡ್ತದೆ ರೀ.
ಹಾಂ. ಹ್ಞೂ
ಇದು ಬುಲೆಟ್ ಅಂದ್ರೆ ಎಕ್ದಮ್ ಹಾರ್ಡ್ ಇರ್ತದೆ ಸರ್ ಇದು ಹೂವು ರೀ.
ಹ್ಞೂ ಹ್ಞೂ. ಇದು ಹಾಡು ಬರುತ್ತೆ ರೀ ಇದು?
ಹಾಂ ರೀ, ಹಾಂ ಇದು ಹಾರ್ಡ್ ಬರ್ತದೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಇವು ಬುಲೆಟ್ ಅಂತ ಇದು ಒಂದು 200 ಸಸಿಗಳು ತರಿಸಿ ಹಚ್ಚೀನಿ ಸರ್ ಇವು ರೀ.
ಹ್ಞೂ ಹ್ಞೂ.
ಈಗ ಇದು ಒಂದು 6 ತಿಂಗಳು ಬೆಳೆಯೋದ ಅಷ್ಟೇ ರೀ.
6 ತಿಂಗಳು ಬೆಳೆ ರೀ.
ಹಾಂ ರೀ, ಸರಿಯಾಗಿ ಹೊಂಟಾವ ಸರ.
ಹ್ಞೂ ಹ್ಞೂ. ಇದರಿಂದ ಏನು ಲಾಭ ತಗೋತಿರ್ತೀರಿ ಸರ್?
ನಮಗಿದು ರೆಗ್ಯುಲರ್ ಆಗಿ ನಮ್ಗೆ ಮ್ಯಾಲಿನ ಖರ್ಚೆಲ್ಲ ಹೊಡಿತದೆ ರೀ.
ಮ್ಯಾಲಿನ ಖರ್ಚೆಲ್ಲ ಉಳಿತದ್ರಿ.
ಹಾಂ, ಒಮ್ಮೆ 50 ರೂಪಾಯಿ ಕೆಜಿ ಹೋಗ್ತದೆ ರೀ, ಒಮ್ಮೆ 100 ರೂಪಾಯಿ, ಒಮ್ಮೆ 200, ಒಮ್ಮೆ 400 ರೂಪಾಯಿ ತನಕ ಕೆಜಿ ತನಕ ಹೋಗ್ತದೆ ಸರ್ ಇದು ರೀ.
ಹ್ಞೂ ಹ್ಞೂ.
ಸುಮ್ಮನೆ ಇಷ್ಟಂದ್ರೆ ನಮ್ಗೆ ಮ್ಯಾಲಿನ ಖರ್ಚು ಹೋಗ್ತಿರ್ತದೆ.
ಅಂದರೆ ಎಷ್ಟು ಎಕರೆ ಇದ್ರಲ್ಲಿ ಹಾಕೊಂಡಿದ್ದೀರಿ?
ಇದು ಒಂದು ಒಂದು ಗುಂಟದಾಗ ಅದ ರೀ.
1 ಗುಂಟೆ ರೀ? 1 ಗುಂಟೆ ರೀ.
ಹಾಂ, ಒಂದು 200 ಸಸಿಗಳು ಕೂಡ್ಸಿದ್ದೀನಿ ರೀ.
200 ಸಸ್ಯ ಕೂರಿಸ್ತೀರಿ.
ಹಾಂ ರೀ, ಹಾಂ ಹಿಂಗೆ 6 ಹಿಂಗೆ 3 ರೀ.
ಹಾಂ ಹಾಂ. 6 3 ರೀ.
ಸಾಲಿನ ಸಾಲಕ್ಕೆ 6 ರೀ, ಗಿಡದಿಂದ ಗಿಡಕ್ಕೆ 3 ಫೀಟ್ ಕೂಡ್ಸೀನಿ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ ರೀ, ಹಾಂ ಇದು ಭೀ ಸುಮ್ಮನೆ ಅಂದ್ರೆ ನಮ್ಮ ರೈತರಿಗೆ.
ಹಾಂ, ಲಾಭ ಇರಲಿ ಅಂತ.
ಹಾಂ, ಇದು ಬಟರ್ ಫ್ರೂಟ್ಸ್ ಅಂತ ಸರ್ ಇದು ರೀ.
ಹಾಂ ಹಾಂ. ಬಟರ್ ಫ್ರೂಟ್ ರೀ.
ಹಾಂ ರೀ,
ಅಂದರೆ ಕಬ್ಬಿಂದೆಲ್ಲ ಇಲ್ಲೇ ಹಾಕ್ಬಿಟ್ಟಿರಿ ನೀವು?
ಹಾಂ ಎಲ್ಲ ಇಲ್ಲೇ ಒಳಗೆ ಅಂದ್ರೆ ನಮ್ಮ ಸಾವಯವ ಎಲ್ಲ ಇಲ್ಲೇ ಗೊಬ್ಬರ ಆಗ್ಬೇಕು ರೀ ಇದು ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ, ಇದು ಬಟರ್ ಫ್ರೂಟ್ಸ್ ಅಂತ ರೀ.
ಹಾಂ ಹಾಂ ಹಾಂ.
ಇದೊಂದು 1 ವರ್ಷ 1.5 ವರ್ಷಲಿಂದ 2 ವರ್ಷದ ಗಿಡ ಅದ ರೀ.
ಹ್ಞೂ ಹ್ಞೂ.
ಮುಂದೆ ಕಾಯಿ ಕೊಡ್ತದ ಮರಿ ನಿರೀಕ್ಷೆ ಅದ ರೀ. ಆದ್ರೆ ಗ್ರೋತ್ ನೋಡ್ರಿ ಎಷ್ಟು ಸೂಪರ್ ಹೊಂಟದ ರೀ ಇದು ರೀ.
ಅದೇ ಅದೇ ರೀ. ಸಾವಯವ ಇದು ಭೂಮಿ ಅಲ್ರಿ?
ಹಾಂ, ಸಾವಯವಕ್ಕೆ ರೀ.
ಹ್ಞೂ.
ಮಣ್ಣು ಭೀ ಪೂರ ಇಷ್ಟು ಸ್ಮೂತ್ ಅದ ರೀ, ಏಕ್ದಮ್ ಪೂರಾ ಸ್ಮೂತ್ ರೀ ಇದು ರೀ.
ಹೌದೌದು. ಹ್ಞೂ.
ಏನು ಇದ್ದಿದ್ದೆಲ್ಲ ಹೊಲ್ದಾಗೆ ಹಾಕ್ಬಿಡ್ತೀನಿ ರೀ ನಾನು, ಒಟ್ಟೆ ವೇಸ್ಟ್ ಮಾಡೋದಿಲ್ಲ, ಸುಡೋದಿಲ್ಲ ರೀ.
ಹಾಂ ಹಾಂ. ಹ್ಞೂ. ಸುಡೋದಿಲ್ಲ ರೀ ನೀವು?
ಹಾಂ ಹಾಂ, ಆ ಟೈಪ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿದ್ದು ಜೇನು ಕೃಷಿ ಭೀ ಅದ ಸರ್ ನಮ್ಮಲ್ಲಿ ರೀ. ಅಂದ್ರೆ ಸ್ವಲ್ಪ ಅಂದ್ರೆ ಇದೇನು ಮಾರಾಟಕ್ಕೇನಿಲ್ಲ, ಸುಮ್ಮನೆ ನಮ್ಮ ಮನೆ ಸಲುವಾಗಿ.
ಹಾಂ ಹಾಂ. ಮನೆ ಸಲುವಾಗಿ ರೀ. ಹಾಂ ಹಾಂ.
ಇವೆಲ್ಲ ಹೂವು ಮತ್ತೆಲ್ಲ ಗಿಡ ಹೂವು. ಇನ್ನೊಂದು ಜೇನು ಕೃಷಿಲಿಂದ ನಮ್ಗೆ ಇನ್ನೊಂದು ಲಾಭ ಏನದ ಅಂದ್ರೆ ಅದು ಇದು ಪರಾಗಸ್ಪರ್ಶ ಆಗ್ತದೆ ಸರ್, ಇಳುವರಿ ಜಾಸ್ತಿ ಬರ್ತದೆ ರೀ.
ಹ್ಞೂ. ಹಾಂ ಹಾಂ.
ಅದಕ್ಕಾಗಿ ಅವು ಜೇನು ಕೃಷಿಗಳು ಗೂಡುಗಳು ಡಬ್ಬಗಳು ಭೀ ಇಟ್ಟಿದ್ದೀನಿ ಸರ್.
ಎಷ್ಟು ಡಬ್ಬಿ ಇಟ್ಟಿರಾ ಸರ್?
ಅವು 2 ಡಬ್ಬಿ ಇಟ್ಟಿದ್ದಾವೆ ರೀ.
ಹಾಂ ಹಾಂ.
ಹಾಂ ರೀ, 2 ಅದಾವೆ ರೀ.
ಜೊತೆಗೆ ಇದನ್ನ ಹಾಕೊಂಡಿದ್ರಿ ಏನು ಸರ್, ಸೀತಾಫಲ ರೀ?
ಸೀತಾಫಲ್ ರೀ. ಹಾಂ ರೀ, ಸೀತಾಫಲ್ ಭೀ ಒಂದು 100 ಗಿಡ ಅದಾವೆ ರೀ.
ಹಾಂ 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 ಹಾಂ. ಹಾಂ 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 ಹಾಂ.
ಹಾಂ, ಇದ್ರದ್ದು ಒಳ್ಳೆ ಆದಾಯ ಉಂಟು ಸರ್. ಇದು ಇದು ಈಗ ನೋಡ್ರಿ 2ನೇ ಕ್ರಾಪ್ ಸರ್, ವರ್ಷಕ್ಕೆ 2 ಸಾರಿ ಕುಡ್ಲಕತ್ತದ ಕಾಯಿ ರೀ.
ವರ್ಷಕ್ಕೆ 2.
ಹಾಂ ರೀ,
ಸುಮ್ಮನೆ ಜಸ್ಟ್ ಹಂಗೆ ಇದಕ್ಕೆ ಹಾಕ್ಬಿಟ್ಟಿರ ಸರ್?
ಹಾಂ ಅಂದ್ರೆ ಇದು ಬಾರ್ಡ್ರ್ ಹಾಕಿದ್ದೀನಿ ರೀ.
ಹಾಂ ಹಾಂ ಹಾಂ.
ಬಾರ್ಡ್ರ್ ಯಾಕೆ ಇದು ಮಾಡಬೇಕು, ಖಾಲಿ ಯಾಕೆ ಇಡ್ಬೇಕಂತ ಬಾರ್ಡ್ರಿಗೆ ಹಾಕೀನಿ ಸರ್. ಇದು ಅಂದ್ರೆ ಈಗ ಮೊದಲೊಮ್ಮೆ ಆಗ್ಯಾವ್ರಿ, ಇದು ಸೆಕೆಂಡ್ ರೀ ಇದು.
ಹಾಂ ಹಾಂ ಹಾಂ.
ಹ್ಞೂ, ಇದು ಕಾಯಿ ಆಗಿದ್ದು ರೀ.
ಹ್ಞೂ ಹ್ಞೂ.
ಹಾಂ, ಏಟ್ ಒಳ್ಳೆ ಇದು ಹಿಡ್ದಾವ ನೋಡಿ ಸರ್, ಕಾಯಿ ಎಷ್ಟು ಹಿಡ್ದಾವ ನೋಡಿ ಸರ್.
ಹೌದೌದೌದು. ಹ್ಞೂ.
ಹಾಂ ರೀ, ಪೂರ್ತಿ ಹೊಲ ಸುತ್ತಾವ ರೀ.
ಹಾಂ ಹಾಂ.
ಹ್ಞೂ, ಹಂಗೆ.
ಅಲ್ಲಿ ಬಾರ್ಡ್ರ್ ಮೊದಲು ಸಾಗೋನಿ ಹಾಕಿದೇನೆ ರೀ.
ಹಾಂ ಹಾಂ ಹಾಂ.
ಸಾಗೋನಿ ಏನು ಮಾಡ್ಲಿಕತ್ತಂದ್ರೆ ಹೊಲಗಳು ಅಂದ್ರೆ ನೆರಳು ಬಿದ್ದು ಹೊಲ ಖರಾಬ್ ಆಗ್ಲಿಕತ್ತತ್ರಿ.
ಹ್ಞೂ ಹ್ಞೂ.
ಅದಕ್ಕಾಗಿ ಹೊಸ ಸಾಗೋನಿ ಕಟ್ಟಿಂಗ್ ಮಾಡಿ ತೆಗೆದು ಮತ್ತು ಶ್ರೀಗಂಧ ಹಚ್ಚದೇನೆ ರೀ.
ಹಾಂ ಹಾಂ ಹಾಂ.
ಅದಕ್ಕೆ ಇವು ಮತ್ತೆ ಉಳ್ದಿವು ಎಲ್ಲಾರು ಒಂದೊಂದು ಉಳ್ದಿವು ಸಿಗ್ತೀವಿ, ಮತ್ತು ಈ ಟೈಪ್ ಆಗ್ಯಾವ ಗಿಡಗಳು ರೀ.
ಹಾಂ ಹಾಂ.
ಅವು ಯಾಕೆ ಬಿಡಮಿ, ಮತ್ತೆ ಇನ್ನೊಂದು ಒಂದು 5-6 ವರ್ಷ ಇದ್ರೆ ಮತ್ತೆ ಅದ್ರ ದುಡ್ಡು ಬರ್ತಾವ ಅಂತೇಳಿ ಅವು ಕಡ್ದ ಮೇಲೆ ಮತ್ತೆ ಚಿಕ್ತೀವಿ ರೀ ಇವು.
<laughs> ಅದೇ ಅದೇ. ಹ್ಞೂ.
ಅವಕ್ಕೆ ಯಾಕೆ ಇದು ಮಾಡಮ್ಮ ಬೆಳೆದಾವ ಇರಲಿ ಅಂತ ಇಟ್ಟಿದ್ದೇನೆ ಸರ್.
ಹಾಂ ಹಾಂ.
ಅದ್ರದ್ದು ಲಾಭ ಬರ್ತದೆ ನಮಗೆ ರೀ.
ಹೌದೌದು.
ಹ್ಞೂ, ಹಂಗೆ ರೀ.
ಸೋಲಾರ್ ಒಂದು ನೋಡೋಣ ಸರ್.
ಹಾಂ, ಬನ್ನಿರಿ ಸರ್. ಇದು ಹಾಕಿ ಮೇನ್ ಉದ್ದೇಶ ಅಂದ್ರೆ ನಮ್ಮದು ಕಬ್ಬಿನ ಸಸಿಗಳು ರೆಡಿ ಮಾಡ್ತೀವಿ ರೀ.
ಹಾಂ
ಅದು ಕಬ್ಬಿನ ಸಸಿಗಳೊಂದು ಅಂದ್ರೆ ರೈತರಿಗೆ ಗೊತ್ತಾಗಲಿ ಅಂತ ಅದು ಒಂದು ರೀ. ಮತ್ತು ಇನ್ನೊಂದು ಆರ್ಗ್ಯಾನಿಕ್ ಜ್ಯೂಸ್ ರೀ, ಆರ್ಗ್ಯಾನಿಕ್ ಕಬ್ಬಿನ ಜ್ಯೂಸ್ ರೀ.
ಹಾಂ ಹಾಂ ಹಾಂ.
ಅದು ಎಲ್ಲ ಜನರಿಗೆ ಸ್ವಲ್ಪ ಆರ್ಗ್ಯಾನಿಕ್ ಸಿಗಲಿ ಅನ್ನೋ ಉದ್ದೇಶದಿಂದ ಒಂದು ಆರ್ಗ್ಯಾನಿಕ್ ಜ್ಯೂಸ್ ಪಾಯಿಂಟ್ ಹಾಕೀನಿ ರೀ. ಅಲ್ಲಿ ಸೋಲಾರ್ ಫಿನಿಶಿಂಗ್ ಸರ್ವಿಸಿಂಗ್ ರೀ.
ಹ್ಞೂ
ಅಂದ್ರೆ ರೈತ ಕೆಟ್ಟಿವೆಲ್ಲ ಸರ್ವಿಸ್ ಮಾಡೋದ್ರಿ, ಮತ್ತು ರೈತರಿಗೆ ತರಿಸ್ಕೊಡೋದ್ರಿ.
ಹ್ಞೂ.
ಇದೆಲ್ಲ ರೈತರಿಗೆ ಅನುಕೂಲಕ್ಕಾಗಿ ಇದೊಂದು ಶಾಪ್ ಹಾಕಿದ್ದೇವೆ ರೀ. ಹಾಂ, ಅದು ಇನ್ನೊಂದು ಮೇನ್ ಉದ್ದೇಶ ಅಂದ್ರೆ ನಾವೇನು ಅಲ್ಲಿ ಆರ್ಗ್ಯಾನಿಕ್ ನಮ್ಮ ತೋಟದಾಗ ಏನು ಬೆಳಿತೀವಲ್ಲ ರೀ, ಆ ಬೆಳೆದಿ ಫ್ರೂಟ್ಸ್ಗಳು ಅನ್ನೋದು ಇಲ್ಲಿ ಇಟ್ಟು ನಾವು ಮಾರೋಣ ಡೈರೆಕ್ಟಾಗಿ.
ನೋಡೋಣ ಸರ್. ಹಾಂ ಹಾಂ.
ಅಂದ್ರೆ ಹಿಂಗೆ ಒಬ್ಬ ನಮ್ಮ ಮಧ್ಯವರ್ತಿ ಇಲ್ದೇನೆ ನಾವು ಡೈರೆಕ್ಟಾಗಿ ಇಲ್ಲಿ ಆದಷ್ಟು ಜನರಿಗೆ ಕೊಡೋಣ ಅನ್ನೋ ಉದ್ದೇಶದಿಂದ ಈ ಶಾಪ್ ಹಾಕಿ ಈಗ ಒಂದು ವರ್ಷ ಆಯ್ತು ಸರ್ ಇದು.
ಹ್ಞೂ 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 ಹ್ಞೂ.
ಹಾಂ ರೀ, ಅದಕ್ಕೆ ಅದೇ ಉದ್ದೇಶದಿಂದ ಇಲ್ಲಿ ಶಾಪ್ ಹಾಕೀನಿ ಸರ್.
ಇದು ಓನ್ ಸರ್? ಇದು ಓನ್.
ಇದು ಓನ್ ಸರ್ ಇದು ರೀ. ಹಾಂ, ಸ್ವಂತ ಶಾಪ್ ಹಾಕೀನಿ ರೀ.
ಹಾಂ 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 ಹಾಂ.
ಇಲ್ಲಿ ನಮ್ಮ ಮಗ ನೋಡ್ಕೊಳ್ತಾರೆ ಇದು ರೀ.
ಅಂದರೆ ಇದು ನೀವು ಹೊಲ ತೊಗೊಂಡಿದ್ರ ಸರ್ ಇದು?
ಹಾಂ ರೀ. ಹಾಂ, ಇಲ್ಲ, ಇದು ಬೇರೆಯವ್ರದ್ದು ರೀ.
ಹಾಂ
ಆದ್ರೆ ಇದು ಶಾಪ್ ನಮ್ಮದು ಓನ್ ರೀ.
ಹಾಂ ಹಾಂ.
ಹಾಂ, ಹಂಗೆ ರೀ. ಅದಕ್ಕೆ ಇಲ್ಲೆಲ್ಲ ಸೋಲಾರ್ ಸರ್ವೆ ಇದೆಲ್ಲ ಜ್ಯೂಸ್ ಪಾಯಿಂಟ್ ಅದ ರೀ. ಮತ್ತು ಕಬ್ಬಿನ ನರ್ಸರಿಗಳಿಗೊಂದು ಇಲ್ಲೇ ಎಲ್ಲ ಆರ್ಡ್ರ್ ಕೊಡಕ್ಕೆ ಬರ್ತಾರೆ ರೀ.
ಹ್ಞೂ ಹ್ಞೂ
ನರ್ಸರಿ ಎಲ್ಲ ಇದು ಸಸಿಗಳು ಎಲ್ಲ ರೀ. ಇವು ಇಲ್ಲಿ ಸೋಲಾರ್ ಫಿನಿಶಿಂಗ್ ರೀ ಇವು ರೀ.
ಹ್ಞೂ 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 ಹ್ಞೂ.
ಇದು ಅಂದ್ರೆ ರೈತರಿಗೆ ಹೊಲದ ತೋಟ ಸುತ್ತ ಅನ್ನೋದು ಫಿನಿಶಿಂಗ್ ಮಾಡಿ ಇದು ಈ ಮಷಿನ್ ಕಲೆಕ್ಷನ್ ಕೊಟ್ರಂದ್ರೆ ಯಾವುದೇ ನಾಯಿ ಬರಲ್ಲ, ಹಂದಿಗಳು ಬರಲ್ಲ ರೀ, ದನಗಳು ಬರಲ್ಲ. ಅಂದ್ರೆ ರೈತರಿಗೆ ಬೊಕ್ಕಳ ಅನುಕೂಲ ಆಗ್ಯದ ಸರ್ ಇದು ರೀ.
ಇದು ಎಷ್ಟು ಸರ್ ಇದು?
ಇದು 8,000 ರೂಪಾಯಿದಾಗ ಬೀಳ್ತದೆ ರೀ. ಇದು ಬ್ಯಾಟ್ರಿ ಮತ್ತು ಮಷೀನು ಸ್ಟ್ಯಾಂಡು ಎಲ್ಲ ಕೂಡಿ 8,000 ರೂಪಾಯಿಗೆ ಬೀಳ್ತದೆ ರೀ ಇದು.
ತಂತಿನ ಇದ್ರ ಜೊತೆಗೆ ಬರುತ್ತೆ?
ಇಲ್ಲ, ತಂತಿ ಇಲ್ಲ ರೀ.
ಹಾಂ ರೀ.
ಖಾಲಿ ಇದು ಒಂದು ದೊಡ್ಡ ಬ್ಯಾಟ್ರಿ ಬರ್ತದೆ ರೀ.
ಹಾಂ ರೀ.
ಒಂದು 26 mH battery ಬರ್ತದೆ ರೀ. ಒಂದು ಪ್ಯಾನಲ್ಲು, ಮಷೀನು ಮತ್ತು ಸ್ಟ್ಯಾಂಡು.
ಹ್ಞೂ ಹ್ಞೂ.
ಇದು ಒಂದು ಒಂದು ಅಂದ್ರೆ ಎರಡು ವೆರೈಟಿ ಅವ ರೀ. ಮತ್ತು ಸರ್ವಿಸ್ ರೀ, ಪೂರಾ ಸರ್ವಿಸ್ ಸೆಂಟರ್ ರೀ ಪೂರಾ.
ಪೂರ ಸರ್ವಿಸ್ ನೀವೇ ಮಾಡ್ತೀರಿ?
ಏನು ರೈತರದ್ದು ಸೋಲಾರ್ದು ಏನೇ ಖರಾಬ್ ಆದ್ರೂ ನಾ ಇದ್ರ ಸರ್ವಿಸ್ ಮಾಡಿಕೊಡ್ತೇನೆ ರೀ ಪೂರಾ.
ಹ್ಞೂ. ಹಾಂ ಹಾಂ. ಈಗ ಹೌದ್ರಿ, ಈಗ ಬೇಸಿಗೆಗಾಲದಾಗ ಓಕೆ, ಬಿಸಿಲು ಇರುತ್ತೆ ಓಕೆ.
ಹಾಂ ರೀ. ಹಾಂ ರೀ.
ಈಗ ಮಳೆಗಾಲದಾಗ ಹೆಂಗೆ ಸರ್ ಇದು?
ಮಳೆಗಾಲದಾಗ ನೋಡ್ರಿ ಸರ್, ಇದು ಒಟ್ಟು ಅಂದ್ರೆ 24 40 ಅಂದ್ರೆ 2 ದಿವಸ ಕಂಟ್ರೋಲ್ ಮಾಡ್ತದೆ ರೀ.
2 ದಿನ ಕಂಟ್ರೋಲ್ ಮಾಡುತ್ತೆ ರೀ.
ಮಳೆ ಜಿಟಿ ಜಿಟಿ ಹತ್ತತ್ತಂದ್ರೆ ಬೇರೆ 2 ದಿನ ಫುಲ್ ಕಂಟ್ರೋಲ್ ಮಾಡ್ತದೆ ರೀ.
ಹಾಂ ಹಾಂ.
ಅಂದ್ರೆ ಯಾಕಂದ್ರೆ ಬ್ಯಾಟ್ರಿ ಪವರ್ ದೊಡ್ಡದ ರೀ ಇದು, ಬ್ಯಾಟ್ರಿ ದೊಡ್ಡ ಬ್ಯಾಟ್ರಿ ಅವ ರೀ.
ಹ್ಞೂ ಹ್ಞೂ
ಹಂಗಾಗಿ ಬ್ಯಾಟ್ರಿ ಕರೆಂಟ್ ಅನ್ನೋದು ಶೇಖರಣೆ ಮಾಡಿ ಇಟ್ಕೋತದೆ ರೀ. ಈಗ ಬಿಸಿಲು ಕಮ್ಮಿ ಇದ್ರೂ ಅದು ಶೇಖರಣೆ ಮಾಡಿ ಇಟ್ಕೊಂಡು ಅದು ಫುಲ್ ತಂತಿಗೆ ಅಂದ್ರೆ ಬೇಲಿಗೆ ಪೂರಾ ಕರೆಂಟ್ ಕೊಡ್ತಿರ್ತದೆ ರೀ.
ಹ್ಞೂ ಹ್ಞೂ
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ಇದರ್ಲಿಂದ ರೈತರಿಗೆ ಬೊಕ್ಕಳು ಬೆನಿಫಿಟ್ ಆಗ್ಯದ ರೀ ಇದು.
ಹ್ಞೂ.
ಹಾಂ ರೀ. ಮೇನ್ ಅಂದ್ರೆ ಸೋಲಾರ್ ಇದು ರೀ, ಸರ್ವಿಸ್ ಸೆಂಟರ್ ರೀ ನಮ್ಮದು.
ಹಾಂ.
ಹ್ಞೂ ರೀ, ಹಾಗಾಗಿ ಬಕ್ಕಳ ರೈತರಿಗೆ ಅನುಕೂಲ ಇರತ್ತೆ ಸರ್ ಇದು ರೀ.
ಹ್ಞೂ ಹ್ಞೂ.
ಒಂದು ಈ ವೆರೈಟಿ ಅದ ಒಂದು ಅಂದ್ರೆ ಎರಡು ಇದು ಅವ್ರ ಇದ್ರಾಗ ಇದು ಈ ಬ್ಯಾಟ್ರಿ ಇದು ಮಷಿನ್ ನೋಡ್ರಿ, ಸಣ್ಣ ಬ್ಯಾಟ್ರಿ ಮಷಿನ್ ರೀ ಇದು.
ಹಾಂ ಹಾಂ.
ಇದು 1 ಎಕರೆಲಿಂದ 8 ಎಕರೆ ತನಕ ಇದು ನಡೀತದ್ರಿ, 8 ಎಕರೆ ತನಕ ನಡೀತದ್ರಿ ಇದು ರೀ.
1 ಎಕರೆಯಿಂದ 8 ಎಕರೆ ರೀ. ಹಾಂ ಹಾಂ.
ಅಲ್ಲಿದ್ದು ಇನ್ನೊಂದು ಮಷಿನ್ ಅದ ರೀ, ಇದು 1 ಎಕರೆಲಿಂದ 15 ಎಕರೆ ತನಕ ನಡೀತದ್ರಿ ಇದು ರೀ.
ಹಾಂ ರೀ. 1 ಎಕರೆಯಿಂದ 15 ಎಕರೆವರೆಗೂ ಬರುತ್ತೆ ರೀ ಇದು.
ಹಾಂ ರೀ, ರೈತರಿಗೆ ಅನುಕೂಲ ಆಗಂಗೆ ಅಂದ್ರೆ ಎರಡು ಥರ ಇಟ್ಟಿದ್ದೇನೆ ರೀ.
ಹಾಂ ಹಾಂ.
1 ಎಕರೆಲಿಂದ 8 ಎಕರೆ ತನಕ ರೀ, ಅಂದ್ರೆ ಸಣ್ಣ ರೈತರಿಗೆ ಮತ್ತು ದೊಡ್ಡ ರೈತರಿಗೆ ಇಬ್ಬರಿಗೆ.
ಹ್ಞೂ. ದೊಡ್ಡ ಇದು ಏನು ರೇಟ್ ಬೀಳುತ್ತೆ ರೀ?
ಇದು 12,600 ರೂಪಾಯಿ ಬರ್ತದೆ ರೀ. ಇದು ಒಂದು ದೊಡ್ಡ ಪೆನಲ್ ಬರ್ತದೆ ರೀ, ದೊಡ್ಡ ಬ್ಯಾಟ್ರಿ ಬರ್ತದೆ, ಅಲ್ಲಿಂದ ಮತ್ತೆ ಸ್ಟ್ಯಾಂಡು ಒಂದು ಮಷಿನ್ ರೀ.
ಹಾಂ ಹಾಂ. ಈಗ ಏನೇ ಖರಾಬ್ ಆದ್ರೆ ನೀವೇ ಮಾಡ್ಕೊಡ್ತೀರಿ?
ಹಾಂ, ಏನು ಖರಾಬ್ ಆದ್ರೂ ನಾವು ಪೂರಾ ಸರ್ವಿಸ್ ನಾನು ಮಾಡ್ಕೊಡ್ತೀನಿ ರೀ.
ಹಾಂ ಹಾಂ.
ಹಾಂ, ಪೂರಾ ಸರ್ವಿಸ್ ಪೂರಾ ನಾನು ಮಾಡ್ಕೊಡ್ತೀನಿ.
ಹ್ಞೂ
ಪೂರಾ ಇದ್ರದ್ದು ಏನವ ಏನೇನು ಇದ್ರದ್ದು ಒಳಗೆ ಏನೇನು ಬರ್ತಾವ ಅವೆಲ್ಲ ನಾವು ಇಟ್ಟಿದ್ದೇವೆ ರೀ ಪೂರಾ ರೀ.
ಹ್ಞೂ.
ಪೂರಾ ಸರ್ವಿಸ್ ಸೆಂಟರ್ ರೀ ಹಾಂ ರೀ, ಎಲ್ಲ ಏನು ಎಲ್ಲ ಇದ್ರ ಮಷಿನ್ಗಳು ಏನು ಪಾರ್ಟ್ಸ್ಗಳವ ಎಲ್ಲ ನಮ್ಮಲ್ಲಿ ಸಿಗ್ತಾವೆ ಸರ್.
ಎಲ್ಲ ಬಿಡಿ ಬ್ಯಾಗೆಲ್ಲ ನಿಮ್ಮ ಕಡೆ ಸಿಗ್ತಾವೆ ರೀ? ಹ್ಞೂ.
ಪೂರಾ ಪೂರ್ತಿ ಎಲ್ಲ ಸಾಮಾನುಗಳು ಭೀ ಇಟ್ಟೇನಿ ರೀ. ಅಂದ್ರೆ ಒಟ್ಟು ರೈತರಿಗೆ ಅನುಕೂಲ ಆಗಲಿ, ಬೇರೆ ಕಡೆ ದೊಡ್ಡ ದೊಡ್ಡ ಸಿಟಿಗೆ ಹೋಗಿ ಅಲ್ಲಿ ಹೋಗಿ ಸಿಕ್ಕಾಪಟ್ಟಿ ದುಡ್ಡು ಖರ್ಚು ಮಾಡಿ ಬರೋ ಬದಲಿ ನಾವು ಇಲ್ಲೇ ನಮ್ಮ ಭಾಗದ ರೈತರಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಇದು ನಾನು ಈಗ ಒಂದು ವರ್ಷ ಆಯ್ತು ಸರ್ ಇದು ಸ್ಟಾರ್ಟ್ ಮಾಡಿರಿ.
ಈಗ ಹ್ಞೂ. ಈಗ ನೀವು ಇಲ್ಲೇ ಬಂದು ತೊಗೊಂಡು ಹೋಗ್ಬೇಕಾ ಅಥವಾ ನೀವೇ ಏನಾದರೂ ಅಲ್ಲಿ ಹೋಗಿ?
ಇಲ್ಲ, ಇಲ್ಲೇ ರೈತರು ಬಂದು ಹೋಗ್ತಾರೆ ರೀ.
ಇಲ್ಲೇ ಬಂದು ಒಯ್ತಾರೆ ರೀ.
ಹಾಂ, ನಾವು
ಈಗ ಅಕಸ್ಮಾತ್ ಬೇರೆ ಊರವ್ರು ಬೇರೆ ತಾಲೂಕ್ನವ್ರು ಕೇಳಿದ್ರೆ ಅವ್ರಿಗೇನೋ ಸರ್ವಿಸ್ ಐತ್ರಿ ಹೋಗಿ ಕೊಟ್ಟು ಬರೋ ಸರ್ವಿಸ್?
ಹಾಂ, ಇಲ್ಲ ನಾವು ಸರ್ವಿಸ್ ಕೊಡಲ್ರಿ, ಅವರೇ ಬಂದು ಹೋಗ್ತಾರೆ.
ಹಾಂ ರೀ.
ಇದ್ರದ್ದು ಏನೇ ಸರ್ವಿಸ್ ಬೇಗ ಬೇಕಾದ್ರೆ ನಾನು ಅಲ್ಲಿ ಹೋಗಿ ಮಾಡ್ಕೊಡ್ತೇನೆ ರೀ, ರೈತರಿಗೆ ರೀ ಅನುಕೂಲ ಮಾಡ್ಕೊಡ್ತೇನೆ ರೀ.
ಹ್ಞೂ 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 ಹ್ಞೂ.
ಹಾಂ ರೀ, ಅದಕ್ಕೆ ಒಟ್ಟು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಟೈಪ್ ಮಾಡಿದ್ದೀನಿ ರೀ.
ಈಗ ಅವ್ರು ಯಾವ ಥರ ರೆಡಿ ಮಾಡ್ಕೋಬೇಕು ಅಲ್ಲಿ ಹೋದ್ಮೇಲೆ? ಅದನ್ನು ನೀವೇ ರೆಡಿ ಮಾಡ್ಕೊಟ್ಟು ಬರ್ತೀರಾ?
ಅವ್ರಿಗೆ ನಾವೆಲ್ಲ ಮೊದಲು ಹೇಳ್ತೀವಿ ರೀ, ನಾವು ಮೊದಲು ಪ್ಲ್ಯಾನ್ ಹಾಕಿ ರೀ, ಹಿಂಗೆ ಹಿಂಗೆ ಮಾಡ್ರಿ ತಂತಿ ಹೇಳಿರಿ, ಆಮೇಲೆ ಅದು ಕಲೆಕ್ಷನ್ ಕೊಡೋದು ಏನದ ನಾವು ಇಲ್ಲಿ ಅದನ್ನ ವಿಡಿಯೋ ಕಾಲ್ ಮಾಡಿ ನಾನು ಹೇಳ್ತೇನೆ ರೀ.
ಹಾಂ ರೀ.
ಇಲ್ಲ ಬೇಕು ನೀವೇ ಬರ್ಬೇಕಂದ್ರೆ ನಾವು ಹೋಗಿ ಇನ್ಸ್ಟಾಲೇಷನ್ ಮಾಡಿ ಕೊಟ್ಟು ಬರ್ತೇನೆ ರೀ.
ಇನ್ಸ್ಟಾಲೇಷನ್ ಮಾಡಿ ಕೊಟ್ಟು ಬರ್ತಾರೆ.
ಹಾಂ ರೀ, ಅಲ್ಲಿದ್ದು ಅದ್ರದ್ದು ಏನೇ ಪ್ರಾಬ್ಲಮ್ ಇದ್ರೂ ನಾವು ನೋಡ್ಕೊತೀವಿ ರೀ ಪೂರಾ.
ಹಾಂ ಹಾಂ. ಈಗ ಒಂದು ಬೇಲಿ ತಂತಿ ಹಾಕ್ಬೇಕಂದ್ರೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ?
1 ಎಕರೆಗೆ ನೋಡ್ರಿ ಮಷಿನು 1 ಎಕರೆ ಇರಲಿ, ಇದು 8 ಎಕರೆ ಇರಲಿ ರೀ, ಮಷಿನ್ದು ಇದ್ರದ್ದು 8,000 ಕಾಸ್ಟ್ ರೀ.
ಹ್ಞೂ.
ಅಲ್ಲಿಂದ ಇನ್ನು ತಂತಿ ನೋಡ್ರಿ 1 ಎಕರೆಗೆ 8 kg Tata wire ಹಿಡಿತದೆ ರೀ.
8 kg Tata wire.
ಹಾಂ ರೀ, ನಾವು ಜಾಸ್ತಿ ಟಾಟಾ ವೈರ್ ಬಿಟ್ರೆ ಬೇರೆ ಯಾವುದು ಹಾಕಬೇಡ ಅಂತೀವಿ. ಯಾಕಂದ್ರೆ ರೈತರು ಒಂದು ಸರಿ ಕಷ್ಟಪಡೋದೇ ತೋಲು ಮುಷ್ಕಿಲ್ ಅದ ರೀ, ಒಂದು ಸಾರಿ ಖರ್ಚು ಮಾಡೋದೆ.
ಹ್ಞೂ
ಈಗ ಅದು ಲೋಕಲ್ ಆಗದೆ ಅಂದ್ರೆ ನಾವು 2 ವರ್ಷನಾಗ ತಂತಿ ಹೋಗಿಬಿಡ್ತದೆ ರೀ.
ಹ್ಞೂ ಹ್ಞೂ
ಅದಕ್ಕಾಗಿ ನಾವೇನು ಮಾಡ್ತೀವಿ, ಟಾಟಾ ವೈರೇ ಇದು ಕೊಡ್ತೀವಿ ರೀ ರೈತರಿಗೆ. ಒಂದು ಸರಿ ಹಾಕಿದ್ರೆ ನೀವು ಲಾಂಗ್ ಲೈಫ್ ಇರ್ತದೆ, ಮಿನಿಮಮ್ 20-25 ವರ್ಷ ಅದು ಏನೂ ಆಗಲ್ಲ ರೀ.
ಹ್ಞೂ ಹ್ಞೂ
ಅದಕ್ಕಾಗಿ ಟಾಟಾ ವೈರನ್ನೇ ನೀವು ಯೂಸ್ ಮಾಡ್ರಿ ಅಂತ ಹೇಳ್ತೀವಿ ರೀ.
ಹ್ಞೂ ಹ್ಞೂ. ಈ ಟಾಟಾ ವೈರು ನೀವೇ ತಂದು ಕೊಡ್ತೀರಿ?
ಬೇಕಾದ್ರೆ ಇಲ್ಲ ಬೇಕಂದ್ರೆ ನಾವು ತರಿಸ್ಕೊಡ್ತೀವಿ ರೀ, ಇಲ್ಲಾಂದ್ರೆ ನೀವು ಎಲ್ಲಿ ಅನುಕೂಲ ಇತ್ತು ಅಲ್ಲಿ ತೊಗೊಳ್ರಿ ಅಂತ ಹೇಳ್ತೀವಿ ರೀ ಟಾಟಾ ವೈರ್.
ಹಾಂ ರೀ. ಹಾಂ ಹಾಂ. ಅದು ಏನು KG ಬರುತ್ತೆ ಸರ್?
ಅದು ನೋಡ್ರಿ ಈಗ ಟಾಟಾ ವೈರ್ ಮಿನಿಮಮ್ 140, 135 ಹಿಡ್ಕೊಂಡು 150, 60 ತನಕ ಹಂಗೆ ಹಂಗೆ ಇದು ಅದ ಹಂಗೆ ಕೊಟ್ಟು ಬಿಡ್ತಾರೆ ಸರ್. ಅಂದ್ರೆ ಮಿನಿಮಮ್ 35 ಅಬೋವ್ ಅದ ರೀ, ಮ್ಯಾಲೆ ಅದ ರೀ, ಒಳಗಂತೂ ಸಿಗಲ್ಲ ರೀ ಟಾಟಾ ವೈರ್ ರೀ.
ಹ್ಞೂ, ಕ್ವಾಲಿಟಿ ಮೇಲೆ. ಹ್ಞೂ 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 ಹ್ಞೂ
ಹಾಂ, ಡೈರೆಕ್ಟ್ ಹೋಲ್ಸೇಲ್ ತರಿಸಿದ್ರೆ ಆ ರೇಟ್ ಬೀಳ್ತದೆ ರೀ, 135 ರೂಪಾಯಿ KG.
ಹ್ಞೂ ಹ್ಞೂ. 135 ರೂಪಾಯಿ KG.
ಹಾಂ ರೀ, ಟಾಟಾ ವೈರ್ ರೀ.
ಹಾಂ ಹಾಂ.
ಅದ್ರಕ ಒಳಗಂತೂ ಸಿಗಲ್ಲ ರೀ. ಇನ್ನು ಬೇರೆ ಲೋಕಲ್ ಬ್ರಾಂಡು ಅವು ಇವು ಅಂದ್ರೆ ಸಿಗ್ತಾವೆ ರೀ, 90, 100, 110 ಸಿಗ್ತಾವೆ.
ಹ್ಞೂ
ಅದು ವೇಸ್ಟ್ ರೀ, ಅದು ಅದಕ್ಕೆ ಬರಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ನಾವೇನು ಮಾಡ್ತೀವಿ, ರೈತರಿಗೆ ಆದಷ್ಟು ಕ್ವಾಲಿಟಿ ಹಾಕ್ರಿ. ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ ದುಡ್ಡು ಕ್ವಾಲಿಟಿ ಹಾಕ್ರಿ ಅಂತ ಹೇಳ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಇವೆಲ್ಲ ಏನು ಸರ್ ಇವೆಲ್ಲ?
ಇವೆಲ್ಲ ಇದ್ರ ಪಾರ್ಟ್ಸ್ಗಳು ಸರ್, ಇವು ಇದ್ರದ್ದೆಲ್ಲ ಪಾರ್ಟ್ಸ್ಗಳು ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಸ್ವಿಚ್ಚು ಇವೆಲ್ಲ.
ಇವು ಏನೋ ಹಾಂ, ಇವೆಲ್ಲ ಸ್ವಿಚ್ಗಳು ರೀ, ಇವೆಲ್ಲ ಇದ್ರ ಪಾರ್ಟ್ಸ್ಗಳು.
ಹಾಂ ಹಾಂ.
ಏನೇ ಹೋಗಿದ್ರೆ ಇದು ಮೇನ್ ಮದರ್ ಬೋರ್ಡ್ ರೀ, ಇದು ಸೋಲಾರ್ ಚಾರ್ಜ್ ಕಂಟ್ರೋಲರ್ ರೀ, ಹಿಂಗೆಲ್ಲ ಇದ್ರದ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ರೀ
ಇದು ಸೈರನ್ ರೀ, ಇದ್ರದ್ದು ಸೋಲಾರ್ದು.
ಸೈರನ್ ರೀ? ಹಾಂ
ಎಲ್ಲಾರ ಅರ್ಥ ಆಯ್ತು ಅಂದ್ರೆ ಇದು ಹಾರ್ನ್ ಹೊಡಿತದ್ರಿ ಇದು.
ಹಾಂ ಹಾಂ ಹಾಂ. ಇದು ರೀ?
ಇವಮ್ಮದ್ ಇವು ಎಣ್ಣೆ ಹೊಡೆಯೋ ಪಂಪ್ಗಳು ರೀ,
ಹಾಂ, ಸ್ಪ್ರೇಗೆ ರೀ.
ಸ್ಪ್ರೇ ಪಂಪ್ಗಳು ರೀ.
ಹಾಂ ಹಾಂ.
ರೈತರಿಗೆ ಇವು ಬಿ ಇದು ಬೇರೆ ಕಡೆ ಹೋಗಿ ಒಂದ್ ದಿನನೇ ಹೋಗ್ತದ, ಹಂಗೆಲ್ಲ ಅನುಕೂಲ ಆಗ್ಲಿ ಅಂತ ಇಲ್ಲಿ ಅದು ಒಂದು ಪಾಯಿಂಟ್ ಮಾಡಿದ್ದೀನಿ ರೀ ಸರ್ವಿಸ್.
ಹ್ಞೂ ಹ್ಞೂ. ಇದೇನು ರೀ ಇದು?
ಇದು ಸ್ಪ್ರೇ ಮಷಿನ್ ಚಾರ್ಜರ್ ಸರ್ ಇದು ರೀ.
ಹಾಂ ಹಾಂ ಹಾಂ.
ಇದು ಚಾರ್ಜರ್ ರೀ, ಸ್ಪ್ರೇ ಮಷಿನ್ ರೀ.
ಹ್ಞೂ ಹ್ಞೂ.
ಇದು ಸ್ಪ್ರೇ ಮಷಿನ್ ಮೋಟ್ರ್ ರೀ, ಇದು ಪಂಪ್ ರೀ.
ಹಾಂ ಹಾಂ ಹಾಂ.
ಅಲ್ಲಿಂದ ಇವು ಇದು ಅದೇ ನೀರಿಂದ ಇದು ರೀ, ಸ್ಪ್ರೇ ಮಾಡೋ ಗನ್ ರೀ.
ಸ್ಪ್ರೇ, ಹಾಂ, ಸ್ಪ್ರೇ ಗನ್ ರೀ.
ಹಾಂ ರೀ, ಇದು ಗನ್ ರೀ. ಇವು ಏನೇ ಪಾರ್ಟ್ಸ್ ಹೋಗಿದ್ರು ನಾವು ಅದ್ರದ್ದು ಇವು ಮುಂದಿನ ಸ್ಪ್ರೇ ಮಾಡೋದು, ಇದು ನೌಜಲ್ಗಳು ರೀ, ಇವು ಪೈಪು ಎಲ್ಲ ಇಟ್ಟಿದ್ದೀನಿ ಸರ್, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಇವೆಲ್ಲ ರೀಸನೇಬಲ್ ರೇಟ್, ಫುಲ್ ರೀಸನೇಬಲ್.
ಹಾಂ ಹಾಂ. ಹಾಂ ಹಾಂ ಹಾಂ. ಹ್ಞೂ. ಒಂದು ರೀಸನಬಲ್ ರೇಟ್ ಐತ್ರಿ ಅದು? ಹಾಂ ಹಾಂ.
ಹಾಂ, ಇನ್ನೊಂದು ಈಗ ಸುಮಾರು ದೊಡ್ಡ ದೊಡ್ಡ ಹಳ್ಳಿ ಸಿಟಿಗೆ ಅದು ಹೋಗಿದ್ರೆ ಹೋಗೋ ಬರೋ ಖರ್ಚಿನಾಗ ನಮ್ದು ಇಲ್ಲಿ ಅವ್ರ ರೈತರದ್ದು ರಿಪೇರ್ ಆಗ್ತಾವ್ರಿ.
ಹ್ಞೂ ಹ್ಞೂ.
ಆ ಟೈಪು ಅದೇ ಒಂದು ಉದ್ದೇಶದಿಂದ ಇದು ಸುಮ್ಮನೆ ಸೈಡ್ ಇಟ್ಟಂಗ್ರಿ ಇದು ರೀ.
ಹಾಂ ಹಾಂ.
ಹಾಂ ರೀ.
ಓ.
ಅಲ್ಲಿಂದ ಇನ್ನೊಂದು ಆರ್ಗ್ಯಾನಿಕ್ ಜ್ಯೂಸ್ ಸಲುವಾಗಿ ರೀ, ಇದು ಮಷಿನ್ ರೀ.
ಹಾಂ ರೀ.
ಇದು ಹಾಂ ಆರ್ಗ್ಯಾನಿಕ್ ಜ್ಯೂಸ್ ಎಲ್ಲರಿಗೆ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಇದೊಂದು ಮಷಿನ್ ತಂದಿರಿ.
ಹಾಂ, ಆರ್ಗ್ಯಾನಿಕ್ ಜ್ಯೂಸ್ ರೀ.
ಇದು ನೋಡ್ರಿ, ಇದು 45,000 ರಿಂದ 50,000 ರೂಪಾಯಿ ಕಾಸ್ಟ್ ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಇಷ್ಟು ನೀಟ್ನೆಸ್ ರೀ, ಪೂರಾ ಎಕ್ದಮ್ ಒಂದೇ ಸರಿ ಜ್ಯೂಸ್ ಬರ್ತದೆ ರೀ ಇದು.
ಹಾಂ ಹಾಂ.
ಕಬ್ಬು ಅಂಬದು ನಾವು ಫ್ರಿಜ್ನಾಗ ಇಡ್ತೀವಿ ರೀ, 500 ಲೀಟ್ರ್ ಫ್ರಿಜ್ ಇಟ್ಟೀನಿ ರೀ.
ಹಾಂ ಹಾಂ.
ಕಬ್ಬು ತಂದು ಡೈರೆಕ್ಟ್ ಫ್ರಿಜ್ಜಿನಾಗ ಇಟ್ಟು ಡೈರೆಕ್ಟ್ ಕಬ್ಬು ಮತ್ತು ರೈತ ಯಾರು ಕಸ್ಟಮರ್ ಇದ್ರೆ ಅವ್ರು ಬಂದವ್ರು ಎದುರನ್ನೇ ಹಾಕಿ ಆರ್ಗ್ಯಾನಿಕ್ ಅವ್ರಿಗೆ ಆದಷ್ಟು ಜನರಿಗೆ ಕುಡಿಸ್ಬೇಕಂತ ಉದ್ದೇಶದಿಂದ ಇದು ಮಾಡಿದ್ದೀನಿ ಸರ್ ಇದು ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಒಟ್ನಲ್ಲಿ ನಿಮ್ಮ ಸೋಲಾರ್ದು ಏನೇ ಪಾರ್ಟ್ಸ್ ಉಳಿದ್ರೆ ನಿಮ್ಮ ಹತ್ರ ಸಿಗ್ತವೆ.
ಹಾಂ, ಅದು ನಮ್ಮಲ್ಲಿ ಸಿಗ್ತಾವ್ರಿ.
ಹಾಂ ಹಾಂ.
ಏನೇ ಪಾರ್ಟ್ಸ್ ಸೋಲಾರ್ ಮಷಿನ್ದು ಏನೇ ಹೋಗಿದ್ರು ಅದು ನಾನು ಸರ್ವಿಸ್ ಮಾಡ್ಕೊಡ್ತೀನಿ ಸರ್ ಇದು ರೀ.
ಹ್ಞೂ ಹ್ಞೂ. ಹಾಂ ಹಾಂ.
ಹಾಂ ರೀ. ಇದು ನೋಡ್ತಮ್ಮ, ಇದು ಇಲ್ಲೇ ಹಿಟ್ಟಿನ ಗಿರಣಿ, ಇದು ಚಿಲ್ಲಿ ಮಷಿನ್, ಅಂದ್ರೆ ಖಾರ ಪೌಡ್ರ್ ಮಾಡೋದು.
ಹಾಂ ರೀ. ಹಾಂ ಹಾಂ ಹಾಂ.
ಇದು ಅಂದ್ರೆ ರೈತರ ಜೊತೆಗೆ ಇದು ಒಂದು ಸುಮ್ಮನೆ ದಿನ ಆದಾಯ ಬರೋದು.
ದಿನ ಅದ ಬರೋದು ರೀ.
ಹಾಂ, ದಿನ ಎಷ್ಟೇ ಬರಲಿ ಸ್ವಲ್ಪ ಸ್ವಲ್ಪ ಆದಾಯ ಬರೋದು.
ಹಾಂ ಹಾಂ.
ಮತ್ತು ಇನ್ನೊಂದು ಇದು ವೇಸ್ಟ್ ಪೌಡ್ರ್ ಬರ್ತದಲ್ಲ, ಇದು ನಮ್ಮ ಆಕಳುಗಳು ಅನ್ನವಲ್ಲ, ಆಕಳುಗಳಿಗೆ ಇದು ನುರ್ಗ್ ಆಗ್ತದೆ ಇದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ವೇಸ್ಟ್ ಏನೂ ಆಗಪ್ಲೇ ಇಲ್ಲ. ಇದು ಇದರಿಂದ ನಮ್ಗೆ ದಿನ 100-200 ರೂಪಾಯಿ ಆಗ್ತದೆ.
ಹ್ಞೂ
ದಿನ ಮ್ಯಾಲಿನ ಖರ್ಚು ಹೋಗ್ತದೆ ನಮ್ಮ ಮನಿದು.
ಹ್ಞೂ.
ಅಲ್ಲಿಂದ ಏನು ನಿವ್ವಳ ಲಾಭ ಅಂದ್ರೆ ನಾವು ಬೆಳೆದಿದ್ದೆಲ್ಲ ಹಾಂ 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 ಇದು ಎಲ್ಲ ಇದು ಇದು ಮತ್ತೆ ಖಾರದ ಮಷಿನ್ ಮೇಲೆ ಹೋಗ್ತದ, ಮತ್ತು ದನಗಳಿಗೆ ನುರ್ಗ್ ಆಗ್ತದ.
ಸಣ್ಣ ಪುಟ್ಟ ಮನೆ ತರಕಾರಿ ಗಿರ್ಕಾರಿ ಇದೆಲ್ಲ ಇದರಲ್ಲಿ ಆಗೋಗುತ್ತೆ. ಹಾಂ ಹಾಂ. ಹ್ಮ್.
ಇದೆಲ್ಲ ಬಂದಿ ಮಾಲಂಬ ಪೂರಾ ನಮಗೆ ಲಮ್ಸಮ್ ದುಡ್ಡು ಉಳಿತದ.
ಹ್ಮ್.
ಅದ್ರಲ್ಲಿಂದ ಇದು ಒಂದು ಈಗ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಹೆಂಡತಿ ಇದು ಕೆಲಸ ಮಾಡ್ತಾರ, ನಮ್ಮ ಮಿಸ್ಸಸ್ಸು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇನ್ನೊಂದು ನಮ್ಮ agriculture ಪೂರಾ ಅವ್ರು ಪೂರಾ ಹಿಂದೆ ಸಾಥ್ ಕೊಡ್ತಾರೆ ಎಲ್ಲಕ್ಕ.
ಹ್ಮ್ ಹ್ಮ್.
ಹಿಂಗಾಗಿ ನಾವು ಒಕ್ಕಲ್ತನ ಅಂಬುದು ಒಕ್ಕಲ್ತನದಾಗ ಒಟ್ಟು ಫೇಲ್ ಅನ್ನೋ ಪ್ರಶ್ನೆನೇ ಇಲ್ಲ ಒಟ್ಟ.
ಹ್ಮ್ ಹ್ಮ್.
ನಮ್ಮ ಜೊತೆಗೆ ನಾವು ಎಷ್ಟು ದುಡಿತೀವಿ, ನಮ್ಮ 75% ಅವ್ರು ಭೀ ನಮ್ಮ ಜೊತೆಗೆ ದುಡಿತಾರ.
ಹ್ಮ್.
ಹಿಂಗಾಗಿ ಒಟ್ಟೆ ಏನು ಒಕ್ಕಲ್ತನ ಅನ್ನೋದು ಈಜಿ. ಮತ್ತು ಆಳ್ ಮಕ್ಕಳಂತೂ ಒಟ್ಟೆ ಇಲ್ಲ ನಮ್ಮಲ್ಲಿ.
ಆಳ್ ಮಕ್ಳು ಇಲ್ಲ ಇಲ್ಲ.
ಎಲ್ಲ ಸ್ವಂತ ನಾವು ಮಾಡೋದು, ಎಲ್ಲ ಸ್ವಂತ ದುಡಿಮೆ, ಹಿಂಗೆಲ್ಲ ಮಾಡ್ಕೊಂಡು ನಾವು ಒಳ್ಳೆ ಜೀವನ ನಡೆದದು ನೋಡ್ರಿ ನಮ್ಮದು.
ಹಾಂ ಹಾಂ. ಹ್ಮ್ ಹ್ಮ್.
ಹ್ಞೂ
ಆಯಿತು ಸರ್, ತಮ್ಮದೆಲ್ಲ ಕಾಂಟ್ಯಾಕ್ಟ್ ಎಲ್ಲ ಡಿಸ್ಪ್ಲೇ ಹಾಕಿರ್ತೀನಿ ಸರ್, ಡಿಸ್ಪ್ಲೇ ಮೇಲೆ ಬರುತ್ತೆ.
ಹ್ಞೂ ಹಾಂ ರೀ.
ರೈತರು ಏನೇ ಮಾಹಿತಿ ಕೇಳಿದ್ರೆ ಅದು ಒಂದು ಉಪಯುಕ್ತ ಮಾಹಿತಿ ಕೊಡಿರಿ ಸರ್.
ಹಾಂ, ಯಾಕಲ್ರಿ ಕೊಡ್ತೀವಿ.
ಯಾವ ಥರ ಮಿಶ್ರ ಬೆಳೆಗಳನ್ನ ಮಾಡ್ಕೋಬೇಕು, ಮಿಶ್ರ ಬೆಳೆನ ಮಾಡಿದ್ರೆ ಏನೆಲ್ಲ ಲಾಭ, ಯಾವ ಥರದ ಕಷ್ಟಗಳನ್ನ ನಾವು ಫೇಸ್ ಮಾಡಬೇಕು, ಅದೆಲ್ಲ ಡೀಟೇಲ್ಸ್ ಕೊಡಿರಿ ಸರ್.
ಹ್ಞೂ ಹಾಂ ಹೌದು. ಹಾಂ, ಅದು ಈಗ ಫೇಸ್ ಮಾಡೋದಂತೀರಿ?
ಹಾಂ ರೀ.
ಇಲ್ಲ, ಈಗ ನಾವು ಕರೆಕ್ಟ್ ಸರಿಯಾಗಿ ದುಡ್ದಿದ್ರೆ ಏನು ನಮ್ಗೆ ತೊಂದರೆ ಅಂಬುದೇ ಇಲ್ಲ. ಆದ್ರೆ ದುಡಿಮೆ ಮೇನ್ ಇರ್ಬೇಕಷ್ಟೇ.
ಹ್ಞೂ. ಹ್ಞೂ ಹ್ಞೂ.
ಹಿಂಗ ಇಲ್ಲ ನಾವು ಹಂಗ ಅಲ್ಲಿ ಇಲ್ಲಿ ನಿಂತು ಅದು ಟೈಮ್ ವೇಸ್ಟ್ ಮಾಡೋದು. ಈಗ ನಾವು ಈಗ ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೇಕಿದ್ರು ಭೀ ನಿಮ್ಗೊಂದು ಟೈಮ್ ಕೊಡ್ತೀವಿ ರೀ ನಾವು.
ಹ್ಞೂ.
ಸಾಯಂಕಾಲ 7 ಗಂಟೆಲಿಂದ ನಾವು 9 ಗಂಟೆ ತನಕ ಎನಿ ಟೈಮ್ ನಾವು ಸಿಗ್ತೀವಿ ರೀ.
ಹ್ಞೂ ಹ್ಞೂ.
ಅದ್ರ ಒಳಗಂತೂ ಸಿಗೋದು ಸ್ವಲ್ಪ ಕಷ್ಟ ಅದು, ಯಾಕಂದ್ರೆ ನಾವು ಆಳಿಲ್ಲ ಏನಿಲ್ಲ ರೀ, ನಾವು ಸ್ವಂತ ದುಡಿಮೆ.
ಹ್ಞೂ ಹ್ಞೂ. ಅದೇ ಅದೇ.
ಹಾಗಾಗಿ ನಾವು ಟೈಮಿಂಗ್ ಎಲ್ಲ ಯಾರು
ಅಂದರೆ ನಿಮಗೆ ಸಂಜೆ ಮೇಲೆ ಕಾಲ್ ಮಾಡಿದ್ರೆ ನೀವು ಫ್ರೀ ಆಗಿರ್ತೀರಿ.
ಹಾಂ 7 ಗಂಟೆಲಿಂದ 9, 10, 11 ಗಂಟೆ ತನಕ ನಾವು ರೈತರ ಜೊತೆ ಮಾತಾಡ್ತೀವಿ ರೀ.
ಹ್ಞೂ.
ಅದ್ರಕ್ಕೆ ಒಳಗಂದ್ರೆ ಸ್ವಲ್ಪ ಕಷ್ಟ, ಮತ್ತು ತಪ್ಪು ತಿಳ್ಕೊಬಾರ್ದು ಅಷ್ಟೇ ರೈತರು, ಯಾಕಂದ್ರೆ ನಾವು ಸ್ವಂತ ದುಡಿಮೆ ಅದ ರೀ.
ಓಕೆ ಸರ್. ಆಯ್ತು ಆಯ್ತು ಆಯ್ತು.
ಹಿಂಗಾಗಿ ಏನಾರ ಒಕ್ಕಲ್ತನವನ್ನು ಒಟ್ಟು ಲಾಸ್ ಅನ್ನೋದು ಟೋಟಲಿ ಇಲ್ರಿ ಇದ್ರಾಗ.
ಆಯ್ತು ಆಯಿತು ಸರ್, ತುಂಬ ಧನ್ಯವಾದ ಸರ್.
ಹಾಂ ರೀ, ನಮಸ್ಕಾರ ಸರ್.